ಒಂದು ಪಿ ಒಂದು ಕೆ ಐವತ್ತು K G D A P ತರಬೇಕಾದ್ರೆ ಹದಿನೆಂಟುನೂರಿಂದ ಎರಡು ಸಾವಿರ ಕೊಡಬೇಕು. ಹತ್ತು ಚೀಲ ಡಿ ಎ ಪಿ ತಂದರೆ ಹತ್ತಳಿ ಹತ್ತಳಿ ಇಪ್ಪತ್ತು ಸಾವಿರ ಆಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೊಟ್ಟರೆ ಒಂದು ಸಣ್ಣ ಕರ ಬರ್ತೈತಿ. ಕರ ಬಂತಾರೆ ಮನೆಯಲ್ಲಿ ನಾವಿಬ್ಬರು ಗಂಡ ಹೆಂಡತಿ ಮಕ್ಕಳು ಹಾಲನ್ನು ಕುಡಿತೀವಿ, ಜೊತೆಗೆ ನಮ್ಗೆ ಜೀವಾಮೃತ ಮತ್ತು ಗೊಬ್ಬರ ಆಗಿ ಪರ್ವ ಆಗ್ತೈತೆ. ಅವತ್ತು ದನಗಳಿಗೆ ಹಾಕಿದ್ದು ಎಂದೂ ಲಾಸ್ ಇಲ್ಲ. ಆ ಲಾಸ್ ನಾವು ಮನುಷ್ಯನಿಗೆ ಯಾರನ್ನಾರು ಒಬ್ಬ ನಮ್ಮ ಫ್ರೆಂಡ್ಸ್ ಕರ್ಕೊಂಡೋಗಿ ನಾಲ್ಕು ಜನ ಹೋಗಿ ಊಟ ಮಾಡಿದರೆ ಎರಡು ಮೂರು ಸಾವಿರ ಆಗುತ್ತೆ. ಅದು ಲಾಸ್ ಹೊರತಾಗಿ ಆದರೆ ಒಂದು ಸಣ್ಣ ಒಂದು ಕರು ತಂದು ಸಾಕಿದ್ರೆ ಅದು ನಮ್ಮನ್ನ ಸಾಯೋರಿಗೆ ನಮ್ಮನ್ನ ಬದುಕಿಸುತ್ತದೆ ಸರ್. ಕರಿಬೇವು ಕರಿಬೇವು ಮನುಷ್ಯನಿಗೆ ಮನುಷ್ಯನಿಗೆ ಕರಿಬೇವು ಬೇಕೇ ಬೇಕು.
ಕರಿಬೇವು ಸರ್.
ಊಟದಾಗಿದ್ದ ಹಿಡಿದು ಸಾಯೋರಿಗೂ ಬೇಕು ಕರಿಬೇವು.
ಸರ್ ಈಗೆಲ್ಲ ತೆಂಗು ರೆಡಿ ಸರ್ ರೈತರಿಗೆ.
ಹಾಂ ಹಾಂ ಸರ್. ಸರ್ ಇದು ತೆಂಗು ರೆಡಿ ಇದೆ, ಇದು ಮಾವು ರೆಡಿ ಇದೆ.
ಹ್ಞೂ ಸರ್. ಹಾಂ ಸರ್.
ಹಾಂ, ಆಮೇಲೆ ಜಮ್ಮು ನೇರಳೆ ರೆಡಿ ಇದೆ.
ಜಂಬ ನೇರಳೆ ಸರ್.
ಹಾಂ, ಆಮೇಲೆ ಇದು ಇದೆ, ಆಮೇಲೆ ಸೀತಾಫಲ ಇದೆ. ಎನ್ ಎಮ್ ಕೆ ಗೋಲ್ಡ್ ಸೀತಾಫಲ. ಇಲ್ಲಿ ನೋಡ್ರಿ ಸೀತಾಫಲ, ಈ ಸೀತಾಫಲದ ಕಾಯಿ ನೋಡ್ರಿ.
ಓ, ಅಲ್ಲಿ ಹೂ ಸ್ಟಾರ್ಟ್ ಆಯ್ತು ಸರ್. ಈಗ
ಈಗ ಸ್ಕೀಮ್ ಪೂರ್ತಿಕ ಮಾಡೋದಲ್ಲ, ಸ್ವಲ್ಪ ಅದನ್ನು ಮನಪೂರ್ವಕವಾಗಿ ನಾವು ಒಂದು ಎಕರೆ ಅರ್ಧ ಎಕರೆ ಮಾಡೋಣ, ಅದರಿಂದ ಲಾಭ ಅದು ಅದು ಯಾವತ್ತೂ ಕೈ ಬಿಡಲ್ಲ. ಮನುಷ್ಯ ಮನುಷ್ಯನ ಕೈ ಬಿಡೋಣ ಹೊರತಾಗಿ ಅದು ಭೂಮಿ ತಾಯಿ ಮಾತ್ರ ರೈತನ ಯಾವತ್ತೂ ಕೈ ಬಿಡಲ್ಲ.
ಯಾವತ್ತೂ ಕೈ ಬಿಡಲ್ಲ.
ಇವತ್ತಿನ ಕಾಲದಲ್ಲಿ ನಾವೆಲ್ಲರೂ ಯಾರ ಮನೆಗಾರು ಹೋದ್ರೆ ಸಿಹಿ ತಿನ್ಬೇಕಾದ್ರೆ ಶುಗರ್ ಐತೆ ಸರ್, ಬಿ ಪಿ ಐತೆ ಸರ್ ಅಂತಾರೆ.
ಹೌದು ಸರ್.
ಈ ಶುಗರ್ ಬಿ ಪಿಗೆ ಇದು ರಾಮಬಾಣ ಅಂತಾರೆ. ಇದು ಜಮ್ಮು ನಿರ್ಲ, ಬಿಜಾಪುರ ಜಮ್ಮು ನಿರ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದ್ರಾಗ ಸ್ವೀಟ್ಲೆಸ್ ಇದೆ, ಸ್ವೀಟ್ ಇದೆ.
ಸ್ವೀಟ್.
ಇದು ಕೇಸರ್ ಸರ್ ಮಾವು.
ಹಾಂ ಸರ್.
ಇದು ಹೋಳಿಗೆ ಇದು ಹೋಳುಗಾಲೆ ಅಂತಾರಲ್ಲ, ಹೋಳ್ಗಾಯಿ, ಹೋಳಿಗೆ ಹೋಳ್ಗಾಯಿ ಅಂತ ಬರೋಂಥ.
ಹೋಳಿ ಉಣಿ ಹೋಳಿಗೆ. ಹ್ಞೂ
ಈಗ ನಾನು ರೈತರು ಬರ್ತಾರೆ, ರೈತರು ಅಂದರೆ ನೂರು ಕಡೆ ವಿಚಾರ ಮಾಡ್ತಾರೆ.
ಹೌದು ಸರ್.
ನೂರು ಕಡೆ ವಿಚಾರ ಮಾಡಿದಾಗ ನಾವು ಕೊಡೋಂಥ ಅವ್ರಿಗೆ ಹೇಳೋಂಥ ಕೆಪಾಸಿಟಿ ನಾವು ಮಾಡಿದವ್ರಿಗೆ ಇರಬೇಕು. ಈಗ ನೋಡಿರಿ ಬನ್ನಿ ಸರ್, ಇದು ಕೇಸರ್ ಮಾವಿದೆ, ಮ್ಯಾ ಕೇಸರ್ ಮಾವಿದೆ. ಮೊನ್ನೆ ಈಗ ಮೂರ್ನಾಲ್ಕು ತಿಂಗಳ ಆಚೆ ಮೇಲೆ ಕಟ್ ಮಾಡಿದ್ದೆ. ಅದರಲ್ಲಿ ಅದನ್ನು ಕಟ್ ಮಾಡಿದ ನಂತರ ಒಂದು ಎರಡು ಮೂರು ನಾಲ್ಕು ಐದು ಆರು ಒಂಬತ್ತು ರೂಟ್ಸ್ ಬಿಟ್ಟಿದ್ದಾವೆ. ಡ್ರ್ಯಾಗನ್ ಫ್ರೂಟ್ ಅಂತಾರೆ, ಅದಾಯಿತು.
ಹ್ಞೂ
ಇದು ಕಾಗಜಿ ಲೆಮನ್ ಸರ್, ಅದು ಆಲ್ ಸೀಸನ್ ಸರ್.
ಲೆಮನ್ಸ್.
ಇದು ಹನ್ನೆರಡು ತಿಂಗಳು ಬರುತ್ತೆ, ಹಚ್ಚಿ ಎರಡು ವರ್ಷಕ್ಕೆ ಸ್ಟಾರ್ಟ್ ಸರ್ ಇದು ಕಾಗಜಿ ಲೆಮನ್.
ಹ್ಞೂ
ಒಂದು ಗಿಡಕ್ಕೆ ಎಂಟುನೂರಿಂದ ಎರಡು ಸಾವಿರ ಕಾಯಿ ಬಿಡುತ್ತೆ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಸರ್.
ಓ, ಒಂದು ಗಿಡಕ್ಕೆ ಸರ್.
ಇದು ಹದಿನೈದು ಇಂಟು ಇದು ಹನ್ನೆರಡು ಇಂಟು ಹದಿನೆಂಟು ಹಚ್ಚಿದರೆ ಒಂದು ಎಕರೆಗೆ ಎರಡುನೂರ ಇಪ್ಪತ್ತು ಗಿಡ ಹೋಗ್ತವೆ, ಇಪ್ಪತ್ತು ಗಿಡ ಹೋಗ್ತವೆ.
ಹ್ಞೂ ಎರಡು ನೂರ ಇಪ್ಪತ್ತು ಗಿಡ. ಹಾಂ ಸರ್.
ಹಾಂ, ಒಂದು ಒಂದು ಗಿಡಕ್ಕೆ ಒಂದು ಸಾವಿರ ಹಿಡಿದ್ರೆ ಇಪ್ಪತ್ತೆರಡು ಸಾವಿರ ಆಗುತ್ತೆ. ಇಲ್ಲಿ ಬೇಕಾದ್ರೆ ನೋಡಿರಿ ಸರ್, ಇಷ್ಟು ನೋಡಿರಿ ನೀವು. ಎರಡು ಎಕರೆ ಹೊಲ ಇದೆ.
ಹೌದು ಸರ್.
ಎರಡು ಎಕರೆ ಹೊಲದಲ್ಲಿ ಸುಮಾರು ಎಂಬತ್ತಾರು ಟ್ಯಾಂಕ್ ನೆಟ್ಟಿದ್ದೇನೆ.
ಹ್ಞೂ ಹ್ಞೂ
ಅದ್ರ ಮಧ್ಯಕ್ಕೆ ಒಂದು ಗುಲಾಬಿ ಹಾಕಿದ್ದೀನಿ. ಇದು ಮೊನ್ನೆ ಒಂದು ಹರಿದಿದ್ದೇನೆ, ಗುಲಾಬಿ ಇದೇವ ಗ ನೋಡಿ, ಗುಲಾಬಿ ಹೆಂಗೆ ಗ ನೋಡಿರಿ ಎಷ್ಟು ಬಿಟ್ಟಿದೆ. ಒಂದು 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 ಒಲೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಒಲೆಯಲ್ಲಿ ಏಳು ಬಿಟ್ಟಿದೆ. ಮೊನ್ನೆ ಒಂದು ಅರ್ಧ ಕೆ ಜಿ ಅಷ್ಟು ಹರಿದಿದ್ದೀನಿ. ಪ್ರಾಡಕ್ಟ್ ಮಾಡೋನಿಗೆ ಲಾಭ ಇಲ್ಲ, ಮಾರೋನಿಗೆ ಲಾಭ ಇದೆ. ನಾವೇನು ಮಾಡ್ತೀವಿ, ಇಲ್ಲೇ ಐತೆ ನೋಡಿ ಸರ್, ಇದು ಮಾರ್ಕೆಟಲ್ಲಿ ನಮ್ಮ ನಮ್ಮ ಮಾರ್ಕೆಟ್ ರೈತನಿಗೆ ಐದು ರೂಪಾಯಿ ತೊಗೊತಾರೆ.
ಹ್ಞೂ ಹ್ಞೂ
ಇದನ್ನು ಇದನ್ನು ಏಳು ಹೂವು ಒಂದು ಪ್ಲಾಸ್ಟಿಕ್ನಲ್ಲಿ ಹಾಕಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಸಿಟಿಯಲ್ಲಿ.
ನನಗೆ ನಮ್ಮ ನಾವು ನಾವು ಮೂರು ಜನಕ್ಕೆ ನಮ್ಗೆ ಆರು ಮಂದಿ ಮಕ್ಕಳು. ನಮ್ಮ ತಲೆಗೆ ಏನೈತಂದ್ರೆ ರ ಡ ಭೂಮಿ ಡೆವಲಪ್ಮೆಂಟ್ ಮಾಡೋದಿಲ್ಲ. ಮೂರು ಮಂದಿ ಮಕ್ಳು ಅದಾರ, ಆರು ಮಂದಿ ಮಕ್ಳು ಅದಾರ, ಚೆನ್ನಾಗಿ ಓದಿಸ್ಬೇಕು, ಒಂದು ಎಕರೆ ಹೊಲ ಮಾರ್ಬೇಕು, ಇಲ್ಲ ಊರ ಮುಂದೆ ಒಂದು ಎಕರೆ ಲೇಔಟ್ ಮಾಡ್ಬೇಕು, ರೊಕ್ಕ ಬರ್ತೈತಿ, ಸಿಟಿ ಜೀವನ ಮಾಡ್ಬೇಕು. ಸಿಟಿ ಜೀವನ ಮಾಡ್ಬೇಕಾದ್ರೆ ರೈತ ಎದ್ದು ಸಿಟಿಗೆ ಬಂದ್ರೆ ಮಾತ್ರ ಸಿಟಿ ಹೇಳುತ್ತೆ, ಇಲ್ಲಾಂದ್ರೆ ಸಿಟಿ ಮಾ ಅಲ್ಲೇ ಮಲ್ಕೊಳ್ಳೋದು.
ಮಲ್ಕೊಂಡು
ಒಬ್ಬ ರಾಜಕಾರಣಿಗಳು ತಮ್ಮ ಪೇಮೆಂಟ್ ತಮಗೆ ಯಾವಾಗ ಅನುಕೂಲ ತಕ್ಕಂತೆ ಜಾಸ್ತಿ ಮಾಡ್ಕೊತಾನೆ. ಆದರೆ ರೈತನಿಗೆ ಯಾರೇ ಯಾವುದೇ ಥರದ ರೈತನಿಗೆ ಸಪೋರ್ಟ್ ಕೊಡೋರು ಇವತ್ತಿನ ಕಾಲದಲ್ಲಿ ಇಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷನ ತೊಗೊಳ್ರಿ ನೀವು, ಅವನಿಗೆ ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ ಗೌರವಧನ ಅಂತ ಆರು ಸಾವಿರ ಕೊಡ್ತಾ ಇದ್ದಾರೆ.
ರೋಧನ ಎಸ್
ಆದರೆ ರೈತನಿಗೆ ಯಾರು ಗೌರವಧನ ಕೊಡ್ತಾರೆ? ಯಾರು ಕೊಡಲ್ಲ. ರೈತನಿಗೆ ಗೌರವಧನ ಕೊಡೋ ಯಾರಪ್ಪ ಅಂದರೆ ಭೂಮಿ ತಾಯಿ ಮತ್ತು ಮೋಡ ಸುರಿಬೇಕು, ರೈತ ಬಿತ್ತಬೇಕು.
ಬೇಕು, ಭೂಮಿ ಬೆಳೆ
ಆದ್ರೆ ನಾವು ಯಾವುದಂತ ನಾವು ಹತ್ತು ಲಕ್ಷ ಅಲ್ಲ, ಒಂದು ಕೋಟಿ ರೂಪಾಯಿ ಪಗಾರ ತೊಗೊಂಡು ನಮ್ಮ ನಮಗೆ ಯಾವ ನಮ್ಮನ್ನು ಸಾಕಾರ ಯಾರಪ್ಪ ಅಂದ್ರೆ ರೈತನೇ. ನೀವು ನೀವು ಮನುಷ್ಯನಲ್ಲಿ ಒಂದು ಎಕರೆ ಭೂಮಿಯಲ್ಲಿ ಇವತ್ತಿನ ಕಾಲದಲ್ಲಿ ಅರ್ಧ ಇಂಚ್ ನೀರಿನಲ್ಲಿ ಒಬ್ಬ ಗಂಡ ಹೆಂಡತಿ ಚೆನ್ನಾಗಿ ಇಬ್ಬರು ಮಕ್ಕಳು ಒಳ್ಳೆ ಎಜುಕೇಷನ್ ಮಾಡಿ ಅವ್ರನ್ನ ಡಾಕ್ಟರ್ ಇಂಜಿನಿಯರ್ ಮಾಡೋ ಕೆಪಾಸಿಟಿ ರೈತನಲ್ಲಿದೆ.
ರೈತ
ಪಾಲನೆ ಪೋಷಣೆ ಮಾಡಿದರೆ ಮಗು ಹೆಂಗೆ ಪಾಲನೆ ಪೋಷಣೆ ಮಾಡ್ತೀನಿ, ದೊಡ್ಡವಾದಾಗೆಲ್ಲ ಅವನು ಬೆಳ್ಕೊತ ಅಪ್ಪ ಅಮ್ಮ ಹೆಂಗೆ ಅನ್ಕೊತ ಹೋಗ್ತಾನೆ, ಅವನು ಓದ್ದಂಗೆಲ್ಲ ನನ್ನ ಮಗ ಡಾಕ್ಟ್ರು ಇಂಜಿನಿಯರ್ ಆಗ್ತಾನೆ ಅಂತ ಹೇಳ್ತಾನಲ್ಲ, ಇದು ಬೆಳೆದಂಗೆಲ್ಲ ನಮ್ಗೆ ಫಲ ಕೊಡ್ತಾ ಇರ್ತೇನೆ. ಇಷ್ಟೇ ವ್ಯತ್ಯಾಸ ಇದೆ. ಗೊಬ್ಬರ ಗೊಬ್ಬರ ಏನಪ್ಪ ನಾವು ತಿಪ್ಪಿ ಗೊಬ್ಬರ ಅಂತ ಹೇಳ್ತಾ ಇರ್ತೀವಿ. ಹಿಂದಕ್ಕೆ ತಿಪ್ಪಿ ಗೊಬ್ಬರ ಹುಡುಕಾಡ್ಕೊತ ಹೋಗ್ತಿದ್ರು ನಮ್ಮ ತಾತನವರು, ನಮ್ಮ ತಂದೆಯವರು. ಈಗ ನಾವು ತಿಪ್ಪಿ ಗೊಬ್ಬರ ಅಂದ್ರೆ ಇನ್ನು ಮುಂದೆ ನಮ್ಮ ಮಕ್ಕಳ ಪೀಳಿಗೆ ತಿಪ್ಪಿ ಗೊಬ್ಬರ ಅಂದ್ರೆ ಏನು ಗೊತ್ತಿಲ್ಲ, ಓನ್ಲಿ ಡ್ಯಾ ಪೇಪರಲ್ಲಿ ನೋಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಮ ರೈತರಿಗೆ ನಾನು ಏನಪ್ಪ ಅಂದರೆ ಸುಮಾರು ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ನಾವು ಬರೀ ನಾವು ತರಕಾರಿ ಹಾಕಿದ್ವಿ, ಆಮೇಲೆ ಮೆಕ್ಕೆಜೋಳ ಹಾಕಿದ್ವಿ, ಶೇಂಗಾ ಹಾಕಿದ್ವಿ ಅನ್ನೋಕ್ಕಿಂತ ನಾವು ಸಾಲಗಾರ ಹಾಕಿ ಹೊರತಾಗಿ ನಾವು ರೈತರು ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ಗಿಡ ಹಾಕ್ಕೊಳ್ಳಿ ಸರ್, ಮನೆ ಈ ಒಂದು ಹತ್ತು ಗಿಡ ಹೊಲದಲ್ಲಿ ಹಾಕ್ಕೊಳ್ಳಿ ಸರ್. ಒಂದು ಹತ್ತು ಗಿಡ ಹಾಕ್ಕೊಂಡ್ರೆ ಒಂದು ಗಿಡ ಮೂರು ನಾಲ್ಕರಿಂದ ಐದು ಕೆ ಜಿ ಬಿಟ್ಟೇ ಬಿಡುತ್ತೆ. ಐದೇ ಕೆ ಜಿ ಹಿಡಿತೆ, ಐದೇ ಕೆ ಜಿ ಇಡ್ರಿ, ಒಂದು ಕೆ ಜಿಗೆ ಎರಡು ಸಾವಿರ ರೂಪಾಯಿ ಇದೆ, ಐದು ಕೆ ಜಿಗೆ ಹತ್ತು ಸಾವಿರ ಆಗುತ್ತೆ
ಒಂದು ಗಿಡ
ಒಂದು ಗಿಡ. ಹತ್ತು ಗಿಡ ಹಾಕ್ಕೊಂಡ್ರೆ ಒಂದು ಲಕ್ಷ ರೂಪಾಯಿ ಬರೀ ಏಲಕ್ಕಿಯಲ್ಲಿ ತಗೋಬೋದು ತಗೋಬೋದು.
ಏಲಕ್ಕಿಯಲ್ಲಿ
ಒಂದು ತೆಂಗಿನ ಗಿಡಕ್ಕೆ ಎರಡು ನೂರು ಕಾ ಎರಡು ನೂರುಗಳ ಕಾಯಿ ಎರಡು ನೂರು ಕಾಯಿ ಬಿಟ್ಟರು ಎಂಬತ್ತಾರು ಗಿಡಕ್ಕೆ ಸಾವಿರದ ಹದಿನೇಳು ಸಾವಿರ ಗಿಡ ಹದಿನೇಳು ಸಾವಿರ ಕಾಯಿ ಬಿಡುತ್ತೆ. ಹದಿನೇಳು ಸಾವಿರ ಇಂಟು ನೂರು ನೂರ ಇಪ್ಪತ್ತೈದು ರೂಪಾಯಿ ಒಂದು ಗಿಡಕ್ಕೆ, ಒಂದು ಕಾಯಿಗೆ ಇಪ್ಪತ್ತೈದು ರೂಪಾಯಿ ಹಿಡಿದ್ರು ನಾಲ್ಕು ಲಕ್ಷ ಮೂವತ್ತು ಸಾವಿರ ಬದುವಿನಲ್ಲಿ ನಾನು ತೆಗಿತಾ ಇದ್ದೇನೆ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ. ನಮಸ್ತೆ ಸರ್, ನಮ್ಮ ಹೆಸರು ಬಂದ್ಬಿಟ್ಟು ಪ್ರಭುರಾಜ್ ಹಳ್ಳಿ ಅಂತಂದು, ಮೂಲತಃ ಕೃಷಿ ಕುಟುಂಬದಿಂದ ಬಂದವ ನಾನು. ನನ್ನ ಎಜುಕೇಷನ್ ಬಂದ್ಬಿಟ್ಟು ಡಿಪ್ಲೊಮಾ ಇನ್ ಹಾರ್ಟಿಕಲ್ಚರ್. ನಾನು ಡಿಪ್ಲೊಮಾ ಇನ್ ಹಾರ್ಟಿಕಲ್ಚರ್ ಮಾಡಿ ಸುಮಾರು ಎರಡು ಸಾವಿರ ಐದರಿಂದ ಐದು ಆರರಲ್ಲಿ ಮುಗಿಸಿದ್ದೇನೆ. ಈ ನಂತರದಲ್ಲಿ ಏನಾದರೂ ಒಂದು ನಾವು ಬರೀ ನೀರಾವರಿ ಮಾಡಿಕೊಂಡು ಬರೀ ನಾವು ಈಗ ಮೆಕ್ಕೆಜೋಳ ಶೇಂಗಾ ಬೆಳೆಕಿನ ಸ್ವಲ್ಪ ಏನಾದರೂ ಒಂದು ಹಣ್ಣು ಹಂಪಲುಗಳ ರೈತರಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೇಕಂತ ಈ ನರ್ಸರಿ ಮಾಡಿದ್ದೇನೆ. ಈ ನರ್ಸರಿ ಮೂಲ ಉದ್ದೇಶ ಏನಪ್ಪ ಅಂದರೆ ನನ್ನಲ್ಲಿ ಇರುವಂಥ ಎಲ್ಲ ಹಣ್ಣಿನ ಗಿಡ ಗಿಡಗಳು ಹಾಗೂ ಮತ್ತು ಸ ಅಲಂಕಾರಿಕ ಸಸಿಗಳು ಎಲ್ಲ ಸಾವಯವ ಗೊಬ್ಬರ ಇದೆ, ಆಮೇಲೆ ಸಾವಯವ ಕೆಮಿಕಲ್ ಇದೆ. ನಂತರದಲ್ಲಿ ಏನಪ್ಪ ಯಾವುದೇ ರೈತರು ಬಂದರೂ ಕೂಡ ನಾನು ಇಲ್ಲಿ ಬನ್ನಿ, ನನ್ನ ನನ್ನ ನರ್ಸರಿಯಲ್ಲಿ ಕೂಡ ಸುಮಾರು ಎಂಬತ್ತರಿಂದ ಎಂಬತ್ತಾರು ತೆಂಗು ಹಚ್ಚಿದ್ದೇನೆ.
ಒಂದು ತೆಂಗಿನ ಗಿಡ ಇವತ್ತಿನ ಕಾಲದಲ್ಲಿ ಒಂದು ತೆಂಗು ಎಷ್ಟಪ್ಪ ಬದುಕುತ್ತಂದರೆ, ನನ್ನ ಇಚ್ಛೆ ಪ್ರಕಾರ ಎಂಬತ್ತಾರು ಗಿಡ ನೆಟ್ಟಿದ್ದೇನೆ. ಒಂದು ತೆಂಗಿನ ಗಿಡಕ್ಕೆ ಎರಡು ನೂರು ಕಾ ಎರಡು ನೂರುಗಳ ಕಾಯಿ ಎರಡು ನೂರು ಕಾಯಿ ಬಿಟ್ಟರು ಎಂಬತ್ತಾರು ಗಿಡಕ್ಕೆ ಸಾವಿರದ ಹದಿನೇಳು ಸಾವಿರ ಗಿಡ ಹದಿನೇಳು ಸಾವಿರ ಕಾಯಿ ಬಿಡುತ್ತೆ. ಹದಿನೇಳು ಸಾವಿರ ಇಂಟು ನೂರು ನೂರ ಇಪ್ಪತ್ತೈದು ರೂಪಾಯಿ ಒಂದು ಗಿಡಕ್ಕೆ, ಒಂದು ಕಾಯಿಗೆ ಇಪ್ಪತ್ತೈದು ರೂಪಾಯಿ ಹಿಡಿದ್ರು ನಾಲ್ಕು ಲಕ್ಷ ಮೂವತ್ತು ಸಾವಿರ ಬದುವಿನಲ್ಲಿ ನಾನು ತೆಗಿತಾ ಇದ್ದೇನೆ. ಒಂದು ಮೆಕ್ಕೆಜೋಳ ಇದೆ ಇವತ್ತಿನ ಕಾಲದ ಪರಿಸ್ಥಿತಿಯಲ್ಲಿ ಒಂದು ಕ್ವಿಂಟ ಒಂದು ನಾಲ್ಕು ಕೆ ಜಿ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ಎರಡು ನೂರು ಕೊಟ್ಟು ತೊಗೊಂಡು ರೈತ ಬಿತ್ತಾನೆ.
ಈಗ ಹದಿನಾರು
ಆದರೆ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಹದಿನೇಳು ನೂರು ರೂಪಾಯಿ ರೇಟ್ ಇದೆ. ರೈತನ ಪರಿಸ್ಥಿತಿ ಇದು. ಇಷ್ಟು ಇನ್ನು ಆದಾಗ ರೈತರ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಕೇವಲ ಮೂರರಿಂದ ನಾಲ್ಕು ವರ್ಷ ಬಿಟ್ಟರೆ ಡಾಕ್ಟ್ರು, ಇಂಜಿನಿಯರು, ಪೊಲೀಸರು, ಪಿ ಎಸ್ ಐ ಅಂತ ಹೆಂಗೆ ಹುಡುಕಾಡ್ಕೊಂತ ಹೋಗಿ ಕನ್ಯೆ ಕೊಡ್ತಿದ್ವಿ, ಹಂಗೆ ರೈತನ ಮಗ ಎಷ್ಟು ನೀರಾವರಿ ಎಷ್ಟಿದೆ, ಅವನು ಹಣ್ಣು ಹಂಪಲುಗಳು ಎಷ್ಟು ಬೆಳೆಸ್ತಾನೆ, ಅವನು ತರಕಾರಿ ಎಷ್ಟು ಬೆಳೆಸ್ತಾನೆ ಅಂತ ಹುಡುಕಾಡ್ಕೊಂತ ಹೋಗೋ ಕಾಲಮಾನಗಳ ಹತ್ತಿರ ಬಂದಿದೆ ಸರ್. ಒಂದು ಈಗ ಸುಮಾರು ಎಂಬತ್ತಾರು ಗಿಡ ಹಚ್ಚಿದ್ದೀನಿ.
ಎಂಬತ್ತಾರು ಗಿಡ ಸರ್.
ಒಂದು ಕಾ ಒಂದು ಗಿಡಕ್ಕೆ ಎರಡ ನೂರು ಕಾಯಿ ಇಡ್ರಿ ನೀವು,
ಒಂದು ಗಿಡಕ್ಕೆ ಎರಡೇ ನೂರು.
ಎರಡ ನೂರು ಕಾಯಿ ಇಡ್ರಿ. ಒಂದು ಟಿ ಎಳ್ನೀರಿಗೆ ಇಪ್ಪತ್ತೈದು ರೂಪಾಯಿ ಬಂದು ಇಲ್ಲಿ ಇದ್ದಲ್ಲೇ ಬಂದು ತೊಗೊಂಡೋಗ್ತಾರೆ.
ಹೌದು ಸರ್.
ಇದ್ದಲ್ಲೇ ಬಂದು ತೊಗೊಂಡೋಗ್ತಾರೆ ಅಂದರೆ ಎಂಬತ್ತಾರು ಗಿಡಕ್ಕೆ ಎಷ್ಟಾಯ್ತು ಹೇಳಿ ಲೆಕ್ಕ ಹಾಕಿ ನೀವು. ಸುಮಾರು ಒಂದು ಹದಿನೇಳು ಸಾವಿರ ಕಾಯಿ ಆಗುತ್ತೆ.
ಹದಿನೇಳು ಸಾವಿರ ರೂಪಾಯಿ.
ಹದಿನೇಳು ಸಾವಿರ ಕಾಯಿ ಆದರೆ ಒಂದು ಗಿಡಕ್ಕೆ ಒಂದು ಕಾಯಿಗೆ ಇಪ್ಪತ್ತೈದು ರೂಪಾಯಿ ಆದರೆ ಹದಿನೇಳು ಸಾವಿರ ಕಾಯಿಗೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ನಾನು ಮಾಡ್ತಾ ಇರೋದು ಪೂರ್ತಿ ಹೊಲ ಹಚ್ಚಿಲ್ಲ, ಬದುನಲ್ಲಿ ಹಚ್ಕೊಂಡಿದ್ದೇನೆ ಬದುನಲ್ಲಿ ಹಚ್ಕೊಂಡಿದ್ದೀನಿ.
ಬರೀ ಬದು ಅಷ್ಟೇ ಸರ್.
ಅದಕ್ಕೋಸ್ಕರ ನಮ್ಮ ರೈತರಿಗೆ ನಾನು ಏನಪ್ಪ ಅಂದರೆ ಸುಮಾರು ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ನಾವು ಬರೀ ನಾವು ತರಕಾರಿ ಹಾಕಿದ್ವಿ, ಆಮೇಲೆ ಮೆಕ್ಕೆಜೋಳ ಹಾಕಿದ್ವಿ, ಶೇಂಗಾ ಹಾಕಿದ್ವಿ ಅನ್ನೋಕ್ಕಿಂತ ನಾವು ಸಾಲಗಾರ ಹಾಕಿ ಹೊರತಾಗಿ ನಾವು ರೈತರು ಎಂದೂ ಉದ್ಧಾರ ಹಾಕಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದರೆ ಇವತ್ತಿನ ಕಾಲದೊಳಗೆ ಹಿಂದಿನ ಕಾಲ ಏನಿತ್ತು ಅದು ಈಗ ಬರ್ತಾಯಿದೆ ಕ್ರಮೇಣವಾಗಿ. ನಾವೇನಪ್ಪ ಅಂದ್ರೆ ಈಗ ಸುಮ್ಮನೆ ಕೆಮಿಕಲ್ ಹೊಡೆದು ತಿಂದು ಸಾಯ ಸಾಯೋಕ್ಕೋಸ್ಕರ ಸಾವಯವ ಕೃಷಿ. ಸಾವಯವ ಕೃಷಿ ಅಂದ್ರೆ ನಮ್ಮ ರೈತರ ಮನೆಯಲ್ಲಿ ಒಂದು ಎಮ್ಮೆ ಆದರೂ ಇರುತ್ತೆ, ಒಂದು ಆಕಳಾದರೂ ಇರುತ್ತೆ. ಆಕಳ ಎಮ್ಮೆ ಅಂತ ಗೊ ಉಚ್ಚಿ ಉಚ್ಚಿ ಮತ್ತು ಸಗಣಿ ಗೊಬ್ಬರ, ಅದರಂಥ ಪವಿತ್ರತೆ ಯಾವುದೂ ಇಲ್ಲ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಒಂದು ಈಗೆಲ್ಲ ಹೇಳ್ತಾ ಇದ್ದಾರೆ, ನೀವು ಕೆಮಿಕಲ್ ಹೊಡಿತಿದ್ದೆ, ಕೆಮಿಕಲಿಂದ ಏನಪ್ಪ ಸ್ಲೋ ಆಗಿ ನಾವು ಪಾಯ್ಸನ್ ಊಟ ಮಾಡ್ತಾಯಿದ್ದೇವೆ ಡೈಲಿ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಒಂದು ಮನೆಯಲ್ಲಿ ಆ ಒಂದು ಆಕಳ ಕಟ್ಕೊತೀವಿ, ಅದನ್ನ ಒಂದು ಕಡೆ ಒಂದು ಒಂದು ಕೊಡದಲ್ಲಿ ಒಂದು ಕೊಡದಲ್ಲಿ ಉಚ್ಚಿ ಸ್ಟಾಕ್ ಮಾಡಿ ಅದಕ್ಕೊಂದು ಅರ್ಧ ಕೆ ಜಿ ಬೆಲ್ಲ, ಒಂದು ಅರ್ಧ ಕೆ ಜಿ ಹಿಟ್ಟು ಹಾಕಿ ಒಂದು ಮೂವತ್ತು ದಿವ್ಸಕ್ಕೆ ಹೊಡೆದ್ರೆ ಅದು ಸಾವಯವ ಜೀವಾಮೃತವಾಗಿ ಪರಿವರ್ತನೆ ಆಗುತ್ತೆ. ಒಂದನೇದು. ಎರಡನೇದು ಗೊಬ್ಬರ. ಗೊಬ್ಬರ ಏನಪ್ಪ ನಾವು ತಿಪ್ಪಿ ಗೊಬ್ಬರ ಅಂತ ಹೇಳ್ತಾ ಇರ್ತೀವಿ. ಹಿಂದಕ್ಕೆ ತಿಪ್ಪಿ ಗೊಬ್ಬರ ಹುಡುಕಾಡ್ಕೊತ ಹೋಗ್ತಿದ್ರು ನಮ್ಮ ತಾತನವರು, ನಮ್ಮ ತಂದೆಯವರು. ಈಗ ನಾವು ತಿಪ್ಪಿ ಗೊಬ್ಬರ ಅಂದ್ರೆ ಇನ್ನು ಮುಂದೆ ನಮ್ಮ ಮಕ್ಕಳ ಪೀಳಿಗೆ ತಿಪ್ಪಿ ಗೊಬ್ಬರ ಅಂದ್ರೆ ಏನು ಗೊತ್ತಿಲ್ಲ, ಓನ್ಲಿ ಡ್ಯಾ ಪೇಪರಲ್ಲಿ ನೋಡ್ಬೇಕಾಗತ್ತೆ. ಪೇಪರಲ್ಲಿ ನೋಡ್ಬೇಕಾದ ಕಾರಣದಲ್ಲಿ ನಾನು ಕೂಡ ನನಗೆ ಏನಪ್ಪ ಅಂದ್ರೆ ನಾನು ಕೂಡ ನನಗೆ ನೌಕ ಏನಪ್ಪ ನಮ್ಮ ಹಿರಿಯರ ಆಸೆಯಿಂದ ನನಗೆ ಜಾಬ್ ಬಂದಿತ್ತು. ನಾನು ಜಾಬ್ ಬಿಟ್ಟೆ. ಜಾಬ್ನಲ್ಲಿ ಇವತ್ತಿನ ಕಾಲದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಮತ್ತೊಬ್ಬರು ಸಲಹೆ ಮಾಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು, ಸ್ವಾವಲಂಬಿಗೆ ಬದುಕ್ಲಕ್ಕ ಆಗಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಯಾಕಪ್ಪ ಅಂದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ ಮತ್ತೊಬ್ರಿಗೆ ಸಲಹೆ ಮಾಡಬೇಕು, ಮತ್ತು ಅವ್ರಿಗೆ ತಿಂಗಳ ತಿಂಗಳ ಮಂತ್ಲಿ ಪೇಮೆಂಟ್ ಕೊಟ್ಟಾಗ ಮಾತ್ರ ನಮ್ಮ ಪೇಮೆಂಟ್ ಬರುತ್ತೆ, ಇಲ್ಲಾಂದ್ರೆ ಆಗಲ್ಲ.
ಕಿರಿಕಿರಿ ಜಾಸ್ತಿ ಇದಾವೆ, ಆದ್ರೆ ರೈತ ರೈತ ಸ್ವಾವಲಂಬಿ ಬ ನಮ್ಮ ದೇಶದಲ್ಲಿ ಯಾರಾದರೂ ಸ್ವಾವಲಂಬಿ ಬದುಕಬೇಕಾದ್ರೆ ರೈತ ಒಬ್ಬನೇ ಸ್ವಾವಲಂಬಿ.
ಕಿರಿಕಿರಿ ಜಾಸ್ತಿ ಸರ್.
ರೈತನಿಗೆ ಯಾವನಿಗೆ ಸಾಲ ಮಾಡೋದು ಅವಶ್ಯಕತೆ ಇಲ್ಲ. ರೈತ ನೋಡೋದು ಮೇಲೆ
ಆಕಾಶ.
ಆಕಾಶ. ಆಕಾಶ ನೋಡಿದಾಗ ಮಾತ್ರ ಆಕಾಶ ರೈತನ ಎಂದೂ ಕೈ ಬಿಡಲ್ಲ. ಆದರೆ ಮನುಷ್ಯರು ಮನುಷ್ಯರ ಕೈ ಬಿಡ್ತಾರೆ, ಆದರೆ ಭೂಮಿ ತಾಯಿ ಆಕಾಶ ಇವು ಎಂದೂ ಕೈ ಬಿಡಲ್ಲ. ಆದರೆ ನಮ್ಮ ಶ್ರೀಮಂತಿಗೆ ಬಂದರೆ ಇವತ್ತು ಸಂಬಂಧಿಕರು ಕೈ ಬಿಡ್ತಾರೆ, ಆದ್ರೆ ಭೂಮಿ ತಾಯಿ ಕೈ ಬಿಡಲ್ಲ.
ಸರ್, ಈ ನರ್ಸರಿಯಲ್ಲಿ ಏನೇನು ಸಿಗ್ಬೋದು ಸರ್ ಈ ರೈತರಿಗೆ?
ಹಾಂ ಸರ್, ನರ್ಸರಿಯಲ್ಲಿ ಎಲ್ಲ ಥರದ ಹಣ್ಣಿನ ಗಿಡಗಳು ಸಿಗ್ತವೆ. ಕೇಸರ್ ಮಾವು ಇದೆ, ಆಮೇಲೆ ಡ್ರ್ಯಾಗನ್ ಇದೆ.
ಹ್ಞೂ ಸರ್. ಸರ್ ಹೋಗೋಣ.
ಹಾಂ, ಹೋಗೋಣ. ಇದು ತೆಂಗಿದೆ. ಉದಾಹರಣೆ ತೆಂಗಿಂದ ಒಂದು ನೋಡ್ರಿ ಬೇಕಾದ್ರೆ, ಟಿಪ್ಟು ಟಾಲ್ ಸರ್ ಇದು.
ಹ್ಞೂ ಸರ್.
ಟಿ ಟಿಪ್ಟು ಟಾಲ್ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹಚ್ಚಿದ್ದೇನೆ.
ತಿಪಟೂರು ಟಾಲ್ ಸರ್. ಸರ್, ನಾನು ಹೋದ ಸರಿ ಬಂದಾಗ ನಿಮ್ಮಲ್ಲಿ ಇದೇ ತಿಪಟೂರು ಟಾಲ್ ಬಗ್ಗೆ ಮಾತಾಡಿದಾಗ ಇಲ್ಲ ಕಾಯಿ ಬಿಡಲ್ಲ ಅನ್ನೋ ಒಂದು ಪ್ರಶ್ನೆ ಇತ್ತು ಸರ್.
ಹ್ಞೂ
ಇವತ್ತು ಕಾಯಿ
ಸರ್, ಕಾಯಿ ಬಿಡ ಸರ್ ಕಾಯಿ ಬಿಡಲ್ಲ ಅನ್ನೋದಕ್ಕೆ ಉದಾಹರಣೆ ಇಲ್ಲಿದೆ.
ಹೌದು ಸರ್.
ಕಾಯಿ ಬಿಡಲ್ಲ ಅಂದವ್ರನ್ನ ನನ್ನ ಕಡೆ ನಾನೇನು ಹೇಳ್ತಾ ಇದ್ದೀನಿ, ನಾನು ಬಿಸ್ನೆಸ್ಗೋಸ್ಕರ ನರ್ಸರಿ ಮಾಡ್ತಾಯಿಲ್ಲ, ರೈತರಿಗೋಸ್ಕರ ಮಾಡ್ತಾಯಿದ್ದೇನೆ.
ಹ್ಞೂ ಹ್ಞೂ
ನೀವು ಬೇರೆ ಕಡೆ ಇದನ್ನೇ ಬೇರೆ ಆಂಧ್ರದವ್ರು ಬರ್ತಾರೆ, ಬೇರೆದವ್ರು ಬರ್ತಾರೆ, ಒಂದು ಕ್ಯಾಟ್ಲಾಗ್ ತೊಗೊಂಬರ್ತಾರೆ, ಈ ಥರ ಬಿಡುತ್ತೆ ಸರ್ ಅಂತಾರೆ, ಇದು ಮಾಡ್ತಾರೆ. ನಾನು ಹಂಗಿಲ್ಲ, ನೀವು ಬನ್ನಿ ಸರ್, ನನ್ನ ನರ್ಸರಿ ಬನ್ನಿ, ನನ್ನ ಕಡೆಯಿಂದ ದೇವ್ರು ಏನು ಶಕ್ತಿ ಕೊಡ್ತಾರೆ ನಿಮ್ಮ ಜೋಡಿ ಹಂಚ್ಕೊತೀನಿ, ನಿಮ್ಗೆ ಇಷ್ಟವಾದರೆ ತೊಗೊಂಡೋರಿ. ಆದ್ರೆ ಬರೀ ಫಸ್ಟ್ ಬಂದು ಬಂದು ಗಿಡ ತೊಗೊಂಡ್ಬಿಟ್ಟು ರೊಕ್ಕ ಕೊಟ್ಟು ಹೋಗಂತ ಹೇಳಲ್ಲ. ಹಿಂಗೆ ಹಚ್ಚಿದ್ದೇನೆ ಸರ್, ಹಾಂ, ಸಾಕ್ಷಿ ಸಮೇತ.
ಇವಾಗ ಸಾಕ್ಷಿ ಸಮೇತ.
ನಾವು ಮನುಷ್ಯರು ಹೆಂಗೆ ದಿನ ಬರ್ತೀವಿ ಊಟ ಮಾಡ್ತೀವಿ, ಹಂಗೆ ಪ್ರ ಈ ಗಿಡ ಮರ ಕೂಡ ಹಂಗೆ ಇದ್ದಂತೆ. ಈಗ ನಾವು ವಾರದಲ್ಲಿ ಒಂದು ಟೈಮು ಹದಿನೈದು ದಿವಸ ಮೇಲೆ ಊಟ ಚೇಂಜ್ ಮಾಡ್ತೀವಿ, ವೆಜ್ ನಾನ್ ವೆಜ್ ಅಂತ ನಾವು ಮನುಷ್ಯಲ್ಲೇ ಅದರಲ್ಲಿ ಬಂದಿದೆ. ಇದಕ್ಕೋಸ್ಕರ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಮೂರು ಮೂರು ತಿಂಗಳಿಗೊಮ್ಮೆ ಆರಾರು ತಿಂಗಳಿಗೊಮ್ಮೆ ಒಳ್ಳೆ ಗೊಬ್ಬರ ಕೊಡಿರಿ, ಕರೆಕ್ಟಾಗಿ ನೀರು ಕೊಡಿರಿ, ಅದಕ್ಕೆ ಕೆಮಿಕಲ್ ಕೊಡಿರಿ. ಅದು ಯಾಕೆ ಬರಲ್ಲ, ನಾವು ಹೆಂಗೆ ಊಟದಲ್ಲಿ ಬದಲಾವಣೆ ಮಾಡ್ಕೊತೀವಿ ಹಂಗೆ ಅದು ಮರಕ್ಕೆ ಅದು ಊಟದಲ್ಲಿ ನಾವು ನೀರು ಕುಡಿಯೋತ್ನಾಗ ಅದು ನೀರು ಕುಡಿತೈತಿ. ನಾವು ಊಟ ಮಾಡ್ಬೇಕಾದ್ರೆ ಅದಕ್ಕೆ ಸಾವಯವ ಗೊಬ್ಬರ ಆಯಿತು, ನಾವು ಯಾವ್ದತ್ತೆ ಪಾಲನೆ ಪೋಷಣೆ ಮಾಡಿದ್ರೆ ಮಗು ಹೆಂಗೆ ಪಾಲನೆ ಪೋಷಣೆ ಮಾಡ್ತೀನಿ, ದೊಡ್ಡವಾದಾಗೆಲ್ಲ ಅವನು ಬೆಳ್ಕೊಂತ ಅಪ್ಪ ಅಮ್ಮ ಹೆಂಗೆ ಅನ್ಕೊಂತ ಹೋಗ್ತಾನೆ, ಅವನು ಓದ್ದಂಗೆಲ್ಲ ನನ್ನ ಮಗ ಡಾಕ್ಟ್ರು ಇಂಜಿನಿಯರ್ ಆಗ್ತಾನೆ ಅಂತ ಹೇಳ್ತಾನಲ್ಲ, ಇದು ಬೆಳೆದಂಗೆಲ್ಲ ನಮ್ಗೆ ಫಲ ಕೊಡ್ತಾ ಇರ್ತೈತಿ. ಇಷ್ಟೇ ವ್ಯತ್ಯಾಸ ಇದಕ್ಕೆ. ನೀವು ನೀವು ಮನುಷ್ಯನಲ್ಲಿ ಒಂದು ಎಕರೆ ಭೂಮಿಯಲ್ಲಿ ಇವತ್ತಿನ ಕಾಲದಲ್ಲಿ ಅರ್ಧ ಇಂಚ್ ನೀರಿನಲ್ಲಿ ಒಬ್ಬ ಗಂಡ ಹೆಂಡತಿ ಚೆನ್ನಾಗಿ ಇಬ್ಬರು ಮಕ್ಕಳು ಒಳ್ಳೆ ಎಜುಕೇಷನ್ ಮಾಡಿ ಅವ್ರನ್ನ ಡಾಕ್ಟರ್ ಇಂಜಿನಿಯರ್ ಮಾಡೋ ಕೆಪಾಸಿಟಿ ರೈತನಲ್ಲಿದೆ.
ರೈತನೆಲ್ಲ
ರೈತ ರೈತ ಬೆ ದೇಶದ ಬೆನ್ನೆಲುಬು ಅಂತಾರೆ, ಆದರೆ ರೈತನ ದೇಶ ಎಲ್ಲದ ದೇಶ ದೇಶದ ಬೆನ್ನೆಲುಬು ಅಂತಾರೆ. ಇವತ್ತಿನ ರಾಜಕಾರಣದಲ್ಲಿ ರೈತರೆಲ್ಲರೂ ದೇಶದ ರೈತನ ಬೆನ್ನೆಲುಬು ಮುರಿತಾ ಇದ್ದಾರೆ. ಉದಾಹರಣೆ ನೀವು ನೋಡಿದ್ರಿ, ಬೆಳಗಾವದಲ್ಲಿ ಕಬ್ಬು ಬೆಳೆಗಾರರಾಗಿ ಒಂದು ತಿಂಗಳಲ್ಲೇ ಎರಡು ತಿಂಗಳ ಕುಂತರು, ನೂರು ರೂಪಾಯಿ ಮಾತ್ರ ಹೆಚ್ಚಿಗೆ ಮಾಡಿಕೊಂಡ್ರು. ಒಬ್ಬ ರಾಜಕಾರಣಿಗಳ ತಮ್ಮ ಪೇಮೆಂಟ್ ತಮಗೆ ಯಾವಾಗ ಅನುಕೂಲ ತಕ್ಕಂತೆ ಜಾಸ್ತಿ ಮಾಡ್ಕೊತಾನೆ. ಆದರೆ ರೈತನಿಗೆ ಯಾರೇ ಯಾವುದೇ ಥರದ ರೈತನಿಗೆ ಸಪೋರ್ಟ್ ಕೊಡೋರು ಇವತ್ತಿನ ಕಾಲದಲ್ಲಿ ಇಲ್ಲ.
ಇಲ್ಲ ಸರ್.
ಮೊಸ್
ಒಬ್ಬ ಒಬ್ಬ ಉದಾಹರಣೆ ಗ್ರಾಮ ಪಂಚಾಯತಿ ಅಧ್ಯಕ್ಷನ ತೊಗೊಳ್ರಿ ನೀವು, ಅವನಿಗೆ ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ ಗೌರವಧನ ಅಂತ ಆರು ಸಾವಿರ ಕೊಡ್ತಾ ಇದ್ದಾರೆ.
ಗೌರವಧನ ಅಂತ. ಎಸ್
ಆದರೆ ರೈತನಿಗೆ ಯಾರು ಗೌರವಧನ ಕೊಡ್ತಾರೆ? ಯಾರು ಕೊಡಲ್ಲ. ರೈತನಿಗೆ ಗೌರವಧನ ಕೊಡೋ ಯಾರಪ್ಪ ಅಂದರೆ ಭೂಮಿ ತಾಯಿ ಮತ್ತು ಸೂರ್ಯ.
ಸು ಇದು ಆಕ ಇದು ಏನಿದ್ರು ಮೋಡ ಸುರಿಬೇಕು, ಭೂಮಿ ಬೆಳಿ
ಹ್ಞೂ ಮೋಡ ಸುರಿಬೇಕು, ರೈತ ಬಿತ್ತಬೇಕು. ಆದ್ರೆ ನಾವು ಯಾವುದಂತ ನಾವು ಹತ್ತು ಲಕ್ಷ ಅಲ್ಲ, ಒಂದು ಕೋಟಿ ರೂಪಾಯಿ ಪಗಾರ ತೊಗೊಂಡು ನಮ್ಮ ನಮಗೆ ಯಾವ ನಮ್ಮನ್ನು ಸಾಕಾರ ಯಾರಪ್ಪ ಅಂದ್ರೆ ರೈತನೇ.
ಮತ್ತೆ ಸರ್ ಮತ್ತೆ ಸರ್ಕಾರನ ಸಾಕ್ಬೇಕು ರಾಯ.
ಮತ್ತು ಮತ್ತೆ ರೈತರು ಸರ್ಕಾರ ಸಾಕಕ್ಕೆ ರೈತನೇ ಬೇಕು. ಆದರೆ ರೈತನ ಸಾಕಾರ ಸರ್ಕಾರ ಇವತ್ತಿನ ಕಾಲದಲ್ಲಿ ಇಲ್ಲ.
ಹಾಂ,
ಒಂದು ಮೆಕ್ಕೆಜೋಳ ಇದೆ ಇವತ್ತಿನ ಕಾಲದಲ್ಲಿ ಪರಿಸ್ಥಿತಿಯಲ್ಲಿ ಒಂದು ಕ್ವಿಂಟ ಒಂದು ನಾಲ್ಕು ಕೆ ಜಿ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ಎರಡುನೂರು ಕೊಟ್ಟು ತೊಗೊಂಡು ರೈತ ಬಿತ್ತಾನೆ.
ಈಗ ಹದಿನಾರು
ಆದರೆ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಹದಿನೇಳು ನೂರು ರೂಪಾಯಿ ರೇಟ್ ಇದೆ. ರೈತನ ಪರಿಸ್ಥಿತಿ ಇದು. ಇಷ್ಟು ಇನ್ನು ಆದಾಗ ರೈತರ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಕೇವಲ ಮೂರರಿಂದ ನಾಲ್ಕು ವರ್ಷ ಬಿಟ್ಟರೆ ಡಾಕ್ಟ್ರು, ಇಂಜಿನಿಯರು, ಪೊಲೀಸರು, ಪಿ ಎಸ್ ಐ ಅಂತ ಹೆಂಗೆ ಹುಡುಕಾಡ್ಕೊಂತ ಹೋಗಿ ಕನ್ಯೆ ಕೊಡ್ತಿದ್ವಿ, ಹಂಗೆ ರೈತನ ಮಗ ಎಷ್ಟು ನೀರಾವರಿ ಎಷ್ಟಿದೆ, ಅವನು ಹಣ್ಣು ಹಂಪಲುಗಳು ಎಷ್ಟು ಬೆಳೆಸ್ತಾನೆ, ಅವನು ತರಕಾರಿ ಎಷ್ಟು ಬೆಳೆಸ್ತಾನೆ ಅಂತ ಹುಡುಕಾಡ್ಕೊಂತ ಹೋಗೋ ಕಾಲಮಾನಗಳ ಹತ್ತಿರ ಬಂದಿದೆ. ಇದು ಮಾತ್ರ ಶತಸಿದ್ಧ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಊರಿಗೆ ಹತ್ತರಿಂದ ಹದಿನೈದು ಲೇಔಟ್ ಆಗ್ತಾ ಇದ್ದಾವೆ. ಲೇಔಟ್ ತೊಳಕ್ಕೆ ದುಡ್ಡು ಬೇಕಾ? ಲೇಔಟ್ ತೊಳಕ್ಕೆ ದುಡ್ಡು ಬೇಕಂದ್ರೆ ನಾವು ದುಡ್ಡೇ ನಾಳೆ ಇಂಜಿನಿಯರ್ ಮಗ ಇಂಜಿನಿಯರ್ ಹೊರದೇಶದಾಗ ಅಂದ್ರೆ ನಾವು ದುಡ್ಡು ತಿನ್ನೋಕ್ಕಾಗಲ್ಲ, ಅನ್ನನೇ ಉಣ್ಬೇಕು ಅವನು.
ಕೃಷಿ ಭೂಮಿಗಳು ಹೋಗಕತ್ತವ,
ಕೃಷಿ ಭೂಮಿಗಳು ಊರಿಂದ ಊರಿಗೆ ಕಮ್ಮಿ ಕಮ್ಮಿ ಆಡ್ಕೊತಾವೆ. ನಮ್ಮ ತಂದೆಯವರಿಗೆ ನಾವು ಮೂರು ಜನ ಮಕ್ಕಳು, ನನಗೆ ನಮ್ಮ ನಾವು ನಾವು ಮೂರು ಜನಕ್ಕೆ ನಮ್ಗೆ ಆರು ಮಂದಿ ಮಕ್ಕಳು. ನಮ್ಮ ತಲೆಗೆ ಏನೈತಂದ್ರೆ ರ ಡ ಭೂಮಿ ಡೆವಲಪ್ಮೆಂಟ್ ಮಾಡೋದಿಲ್ಲ. ಮೂರು ಮಂದಿ ಮಕ್ಳು ಅದಾರ, ಆರು ಮಂದಿ ಮಕ್ಳು ಅದಾರ, ಚೆನ್ನಾಗಿ ಓದಿಸ್ಬೇಕು, ಒಂದು ಎಕರೆ ಹೊಲ ಮಾರ್ಬೇಕು, ಇಲ್ಲ ಊರ ಮುಂದೆ ಒಂದು ಎಕರೆ ಲೇಔಟ್ ಮಾಡ್ಬೇಕು, ರೊಕ್ಕ ಬರ್ತೈತಿ, ಸಿಟಿ ಜೀವನ ಮಾಡ್ಬೇಕು. ಸಿಟಿ ಜೀವನ ಮಾಡ್ಬೇಕಾದ್ರೆ ರೈತ ಎದ್ದು ಸಿಟಿಗೆ ಬಂದ್ರೆ ಮಾತ್ರ ಸಿಟಿ ಹೇಳುತ್ತೆ, ಇಲ್ಲಾಂದ್ರೆ ಸಿಟಿ ಮಾ ಅಲ್ಲೇ ಮಲ್ಕೊಳ್ಳುತ್ತೆ.
ಮಲ್ಕೊಂಡಿದ್ದು ರೈತ ಬಂದ್ರ ಸಿಟಿ.
ರೈತರ ಬಂದರೆ ಹಳ್ಳಿಯಿಂದ ಸಿಟಿಗೆ ಬಂದ್ರೆ ಮಾತ್ರ ರೈತ ಸಿಟಿ ಉದ್ಧಾರ ಆಗೋಕ್ಕೆ ಸಾಧ್ಯ ಐತಿ. ಹಾಗೆ ಅದಕ್ಕೋಸ್ಕರ ಅದೇ ನಾವು ಏನು ಹೇಳ್ತಾ ಇದ್ದೀವಿ ಅಂದ್ರೆ, ನೀರಾವರಿ ಇದ್ದವರು ಸುಮಾರು ಒಂದು ಎಕರೆಗೆ ಮಾವು ಎರಡು ನೂರು ಕುಂದಿರ್ತವೆ, ಇಪ್ಪತ್ತು ಇಂಟು ಇಪ್ಪತ್ತು.
ಹ್ಞೂ
ಒಂದು ಎಕರೆಗೆ ಎರಡು ನೂರು ಮಾವು ಕೊಡ್ತವೆ, ಐವತ್ತರಿಂದ ಅರವತ್ತು ತೆಂಗು ಕುಂದಿರ್ತೇವೆ ಸುತ್ತಾರದ ಬಾರ್ಡ್ರಿಗೆ.
ಹ್ಞೂ ಹ್ಞೂ
ಅದನ್ನೇ ಅದನ್ನೇ ನಾವು ಒಂದು ಎಕರೆ ಮಾವು ಮಾಡಿಕೊಂಡು ಸುಮಾರು ಏನಪ್ಪ ಅಂದರೆ ಒಂದು ಗಿಡದಿಂದ ಗಿಡಕ್ಕೆ ಇಪ್ಪತ್ತು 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 ಇಂಟು ಇಪ್ಪತ್ತು ಅಂತರದಲ್ಲಿ ತೊಗೊಂಡು ನಡಕ್ಕೆ ನಾವು ಮಿಶ್ರ ಬೆಳೆ ಮಾಡ್ಬೋದು. ಮಿಶ್ರ ಬೆಳೆ ಏನಪ್ಪ ಅಂದ್ರೆ ತಾತ್ಕಾಲಿಕ ಬೆಳೆ ಅಂತ ಕರಿತಾ ಇದ್ದಾರೆ. ತಾತ್ಕಾಲಿಕ ಬೆಳೆ ಅಂದ್ರೆ ಮಾವು ಬ ಯಾವುದೋ ನುಗ್ಗಿ ಬರುತ್ತೆ, ಆಮೇಲೆ ಪಪ್ಪಾಯ ಬರುತ್ತೆ, ಬಾಳೆ ಬರುತ್ತೆ, ಹೂವಿನ ಗುಲಾಬಿ, ಸುಗಂಧಿ ಇವೆಲ್ಲ ಬರ್ತವೆ. ಮೂರು ವರ್ಷಕ್ಕೆ ನಮಗೂ ಮಾವು ಚಲೋ ಆಗುತ್ತೆ. ಮೂರು ವರ್ಷದೊಳಗೆ ಪಪ್ಪಾಯ ನಮ್ಮ ಕುಟುಂಬ ಸಾಕ್ಬೇಕಪ್ಪ ಅಂದ್ರೆ ಏನಪ್ಪ ಅಂದರೆ ಅಂತರ ಬೆಳೆ ಮಾಡಿಕೊಂಡು ನಾವು ಡ್ರಿಪ್ ಡ್ರಿಪ್ ಸಿಸ್ಟಮ್ ಮಾಡಿಕೊಂಡು ಎರಡು ತೆಂಗಿನ ಗಿಡ ನಡಕ್ಕೆ ಒಂದು ಪಪ್ಪಾಯ ಇಡ್ರಿ ನೀವು, ಪಪ್ಪಾಯಿ ಚಾಲೂ ಆಗೋದು ಎಂಟು ತಿಂಗ್ಳಿಗೆ ಚಾಲೂ ಆಗುತ್ತೆ, ನುಗ್ಗಿ ಚಲೋ ಆಗೋದು ಒಂಬತ್ತನೇ ತಿಂಗ್ಳಿಗೆ ಚಾಲೂ ಆಗುತ್ತೆ. ಒಂದು ಪಪ್ಪಾಯಿ ಇವತ್ತು ಸಿಟಿ ಒಳಗೆ ಹೋದರೆ ಹತ್ತು ಕೆ ಜಿ ಪಪ್ಪಾಯಿ ಕೊಟ್ಟು ಬಂದ ರೈತ ಸಾವಿರದಿಂದ ಐನೂರಿಂದ ಎಂಟುನೂರು ದುಡಿಬೋದು ಇವತ್ತು. ಪಪ್ಪಾಯಿ ಇಲ್ಲ ಕರಿಬೇವು ಕೊತ್ತಂಬರಿ ಹಾಕಿದ್ರೆ ಜೀವನ ಇವತ್ತಿನ ಕಾಲದಲ್ಲಿ ಹಸನವಾಗಿ ಬದುಕ್ಬೋದು.
ಅದಕ್ಕೋಸ್ಕರ ರೈತರಿಗೆ ಏನು ಹೇಳಪ್ಪ ಅಂದರೆ, ಸುಮ್ಮನೆ ನೀರು ಐತಿ, ನಂದು ನೀರು ಐತಿ, ನಿಂದು ನೀರು ಐತಿ, ಮೆಕ್ಕೆಜೋಳ ಶೇಂಗಾ ಹಾಕೋಕಿನ್ನ ಒಳ್ಳೆಯ ಸ್ವಲ್ಪ ಹಣ್ಣಿನ ಗಿಡಗಳು ಹಾಕಿದರೆ ಈಗ ಎಲ್ಲವೂ ನಾವು ನಮ್ಮ ಬದುಕು ಹಸನಾಗುತ್ತೆ, ನಮ್ಮ ಮಕ್ಕಳಿಗೆ ಇದಾಗುತ್ತೆ, ವಿದ್ಯಾಭ್ಯಾಸ ಕೊಡಿಸ್ಬೋದು. ನಾವು ಸುಖದಿಂದ ಜ ಊರೊಳಗೆ ಎಲ್ಲ ಸಮಾಜದೊಳಗೆ ತಲೆ ಎತ್ತಿ ಅಡ್ಡಾಡ್ಬೋದು,
ಸರ್ ಅಟ್ಲೀಸ್ಟ್ ಬಾರ್ಡ್ರ್ನಾಗರ ಬೆಳಿಬೇಕು,
ಬೆಳಿಬೋದು ಸರ್. ಈಗ ಉದಾಹರಣೆ ನಾನೇ ಹಚ್ಚಿದ್ದೀನಿ.
ಹೌದು ಸರ್.
ಈಗ ಎರಡು ಎಕರೆ ಹೊಲ ಸರ್ ಇದು. ಇಲ್ಲಿ ಬೇಕಾದ್ರೆ ನೋಡಿರಿ ಸರ್, ಇಷ್ಟು ನೋಡಿರಿ ನೀವು, ಎರಡು ಎಕರೆ ಹೊಲ ಇದೆ.
ಹೌದು ಸರ್.
ಎರಡು ಎಕರೆ ಹೊಲದಲ್ಲಿ ಸುಮಾರು ಎಂಬತ್ತಾರು ಟ್ಯಾಂಕ್ ನೆಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದ್ರ ಮಧ್ಯಕ್ಕೆ ಒಂದು ಗುಲಾಬಿ ಹಾಕಿದ್ದೀನಿ. ಇದು ಮೊನ್ನೆ ಒಂದು ಹರಿದಿದ್ದೇನೆ, ಗುಲಾಬಿ ಇದೇವ ಗಾ ನೋಡಿ, ಗುಲಾಬಿ ಹೆಂಗೆ ಗಾ ನೋಡಿರಿ ಎಷ್ಟು ಬಿಟ್ಟಿದೆ. ಒಂದು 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 ಒಲೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಒಲೆಯಲ್ಲಿ ಏಳು ಬಿಟ್ಟಿದೆ. ಮೊನ್ನೆ ಒಂದು ಅರ್ಧ ಕೆ ಜಿ ಅಷ್ಟು ಹರಿದಿದ್ದೀನಿ.
ಇವು ಮಾರ್ಕೆಟಿಗೆ ಕಳಿಸ್ಬೋದು ಸರ್.
ಹಾಂ, ಇವನು ಮಾರ್ಕೆಟ್ ಕಳ್ಸೋದು ಸರ್. ಮಾರ್ಕೆಟ್ ಇವತ್ತಿನ ಕಾಲದಲ್ಲಿ ಪ್ರಾಡಕ್ಟ್ ಮಾಡೋನಿಗೆ ಲಾಭ ಇಲ್ಲ, ಮಾರೋನಿಗೆ ಲಾಭ ಇದೆ. ನಾವೇನು ಮಾಡ್ತೀವಿ, ಇಲ್ಲೇ ಐತೆ ನೋಡಿ ಸರ್, ಇದು ಮಾರ್ಕೆಟಲ್ಲಿ ನಮ್ಮ ನಮ್ಮ ಮಾರ್ಕೆ ರೈತನಿಗೆ ಐದು ರೂಪಾಯಿ ತೊಗೊತಾರೆ.
ಹ್ಞೂ ಹ್ಞೂ
ಇದನ್ನು ಇದನ್ನು ಏಳು ಹೂವು ಒಂದು ಪ್ಲಾಸ್ಟಿಕ್ನಲ್ಲಿ ಹಾಕಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಸಿಟಿಯಲ್ಲಿ. ಎಂಟತ್ತು ಹೂ ಬಿಡ್ತಾರೆ.
ರೈತಿಗೆ ಕೊಡೋದು ರೈತಿಗೆ ಕೊಡೋದ್ರೆ ಒಂದು ರೂಪಾಯಿ ಎರಡು ರೂಪಾಯಿ
ಏನು ಸರ್? ಹಾಂ, ಆದ್ರೆ ಮಾರೋದು ಮೂರು ಪಟ್ಟು ಹಿಂಗಿದೆ. ಇದೇ ಉದಾಹರಣೆ ಇಲ್ಲೇ ಐತೆ, ನಾನು ನಿಮ್ಗೆ ಹೇಳ್ತನಲ್ಲ, ಒಂದು ವಾಲೆಯಲ್ಲಿ ಏಳು ಏಳರಿಂದ ಎಂಟು ಕಾಯಿ, ಹಾಂ, ಮತ್ತು ಇಂಥದ್ರಲ್ಲಿ ಹತ್ತು ವಾಲಿ ಬಿಟ್ಟಿದ್ದಾವೆ.
ಏಳು ಹೋದು ಸರ್. ಹಾಂ ಸರ್. ಹಾಂ ಸರ್.
ಇದು ಆಯಿತು. ನೀವು ಹೇಳ್ದಂಗೆ ಇನ್ನೊಂದು ನೆಕ್ಸ್ಟು ಈಗ ಎಂಪ ಎಲ್ಲ ಈಗ ಇಲ್ಲೆಲ್ಲ ಬೊಂಬಳೆ ಬಿಟ್ಟಿದ್ದಾವೆ. ಇಲ್ಲ ನೋಡಿರಿ ತೆಂಗಿನ ಗಿಡ.
ಹೌದು ಸರ್.
ಹಾಂ,
ಆಮೇಲೆ ಸರ್ ಸಾಲಿನ ಸಾಲ ಹತ್ತಿದಾವನ್ ಸರ್?
ಇಲ್ಲ ಸಾಲಿಂದ ಸಾಲಿಗೆ ಇಪ್ಪತ್ತೈದು ಫೂಟಿಗೆ ಇಟ್ಟಿದ್ದೇನೆ ಸರ್ ನಾನು.
ಹಾಂ ಹಾಂ ಸರ್.
ಇಪ್ಪತ್ತೈದು ಫೂಟಿಗೆ ಇದ್ದೀನಿ, ಎಂಬತ್ತಾರು ಗಿಡ ಕುಂತಿದೆ.
ಈಗ ಬಾರ್ಡ್ರ್ ಕ್ರಾಪ್ ಆಗಿರೋದ್ರಿಂದ ನಡೀತು ಸರ್.
ಹಾಂ, ಬಾರ್ಡ್ರ್ ಕಾಪಾಗಿಂದ ನಡೀತೈತೆ ಸರ್.
ಹ್ಞೂ
ಆಮೇಲೆ ಇದ್ರ ಯಾವುದೇ ಸಮಸ್ಯೆ ಇಲ್ಲ. ಈಗ ಉದಾಹರಣೆ ರೈತರಿಗೆ ಒಬ್ಬ ರೈತರು ಹೇಳ್ತಾರೆ, ಬ ಎಲ್ಲಪ್ಪ ನೀನು ಬಿಟ್ಟಿದ್ದಂತಾರೆ, ಬರ್ರಿ ಸರ್ ಡೆಮೋ ತೋರಿಸ್ತಾ ಇದ್ದೇನೆ ಅಂತ ಹೇಳ್ತೇನೆ. ಇದು ಕೇಸರ್ ಸರ್ ಮಾವು, ಇದು ಹೋಳಿಗೆ ಇದು ಹೋಳುಗಾಲ ಅಂತಾರಲ್ಲ, ಹೋಳ್ಗಾಯಿ, ಹೋಳಿಗೆ ಹೋಳ್ಗಾಯಿ ಅಂತ ಬರೋಂಥ ಈಗ ನಾನು ರೈತರು ಬರ್ತಾರೆ.
ಹಾಂ ಸರ್. ಹೋಳಿ ಉಣಿ ಹೋಳಿಗಾಯಿ. ಹ್ಞೂ
ರೈತರು ಅಂದರೆ ನೂರು ಕಡೆ ವಿಚಾರ ಮಾಡ್ತಾರೆ.
ಹೌದು ಸರ್.
ನೂರು ಕಡೆ ವಿಚಾರ ಮಾಡಿದಾಗ ನಾವು ಕೊಡೋಂಥ ಅವ್ರಿಗೆ ಹೇಳೋಂಥ ಕೆಪಾಸಿಟಿ ನಾವು ಮಾಡಿದವ್ರಿಗೆ ಇರಬೇಕು. ಈಗ ನೋಡಿರಿ ಬನ್ನಿ ಸರ್, ಇದು ಕೇಸರ್ ಮಾವಿದೆ, ಮ್ಯಾ ಕೇಸರ್ ಮಾವಿದೆ. ಮೊನ್ನೆ ಈಗ ಮೂರ್ನಾಲ್ಕು ತಿಂಗಳ ಆಚೆ ಮೇಲೆ ಕಟ್ ಮಾಡಿದ್ದೆ. ಅದರಲ್ಲಿ ಅದನ್ನು ಕಟ್ ಮಾಡಿದ ನಂತರ ಒಂದು ಎರಡು ಮೂರು ನಾಲ್ಕು ಐದು ಆರು ಒಂಬತ್ತು ರೂಟ್ಸ್ ಬಿಟ್ಟಿದ್ದಾವೆ. ಒಂಬತ್ತು ರೂಟ್ಸಲ್ಲಿ ಇಷ್ಟು ಈ ಥರ ಕಾಯಿ ಬಿಟ್ಟಿದ್ದಾವೆ. ಇದು ಎರಡು ವರ್ಷದ ಗಿಡ ಸರ್ ಮಾವು.
ಎರಡು ವರ್ಷದ ಗಿಡ ಸರ್.
ಹ್ಞೂ ಸರ್. ಅದ್ರ ಜೊತೆಗೆ ಇದು ಸರ್, ಈಗ ಇವತ್ತಿನ ಕಾಲದಲ್ಲಿ ನಾವೆಲ್ಲರೂ ಯಾರ ಮನೆಗಾರು ಹೋದ್ರೆ ಸಿಹಿ ತಿನ್ಬೇಕಾದ್ರೆ ಶುಗರ್ ಐತೆ ಸರ್, ಬಿ ಪಿ ಐತೆ ಸರ್ ಅಂತಾರೆ.
ಹೌದು ಸರ್.
ಈ ಶುಗರ್ ಬಿ ಪಿಗೆ ಇದು ರಾಮಬಾಣ ಅಂತಾರೆ.
ಶುಗರ್ಗೆ ಬಿ ಪಿಗೆ ರಾಮಬಾಣ ಸರ್.
ಹಾಂ, ಇದು ಜಮ್ಮು ನಿರ್ಲ, ಬಿಜಾಪುರ ಜಮ್ಮು ನಿರ್ಲ ಅಂತ ಹೇಳ್ತಾರೆ.
ಯಾವ ಸರ್ ಅದು? ಹ್ಞೂ ಹ್ಞೂ
ಇದ್ರಾಗ ಸ್ವೀಟ್ಲೆಸ್ ಇದೆ, ಸ್ವೀಟ್ ಇದೆ,
ಸ್ವೀಟ್ಲೆಸ್ ಸ್ವೀಟ್.
ಎರಡು ಇದೆ ಸರ್.
ಹಾಂ ಹಾಂ ಸರ್.
ಇದರಲ್ಲಿ ಈ ಜಮ್ಮು ನಿರ್ಲಲ್ಲಿ ನೀವು ನೋಡ್ತಾ ಇರ್ಬೋದು, ಈಗ ಇದರಲ್ಲಿ ತಪ್ಪಲ ಇಲ್ಲ, ಓನ್ಲಿ ಕಾಯಿ ಇದೆ ಎಲ್ಲವೂ ಇದರಲ್ಲಿ ಕಾಯಿ ಇದೆ.
ಹೌದು ಸರ್.
ಇದು ಮಾರ್ಕೆಟ್ನಲ್ಲಿ ನಾವು ರೈತ ಕೊಡೋಕೆ ಹೋದರೆ ನೂರಿಂದ ನೂರ ಹತ್ತು ರೂಪಾಯಿಗೆ ಒಂದು ಕೆ ಜಿ ತೊಗೊಂತಾರೆ.
ಹ್ಞೂ
ಒಳ್ಳೆ ರೈತ ಸಿಟಿಯಿಂದ ಹಳ್ಳಿಗೆ ತರ್ಬೇಕಾದ್ರೆ ಇದು ಎರಡು ನೂರು ರೂಪಾಯಿಗೆ ಪರಿವರ್ತನೆ ಆಗುತ್ತೆ.
ಓ
ರೈತ ನೂರು ರೂಪಾಯಿ ಕೊಡ್ತಾನೆ, ನಾವು ಒಳ್ಳೆ ಅವ್ರನ್ನ ಮಾರೋನ್ ಪ್ಲಾಸ್ಟಿಕ್ನ ಹಾಕಿ ಕೊಟ್ಟರೆ ಎರಡು ನೂರು ರೂಪಾಯಿ ಆಗುತ್ತೆ, ಎರಡು ಪಟ್ಟಾಗುತ್ತೆ.
ಹ್ಞೂ ಸರ್. ಎರಡು ಪಟ್ಟು
ರೈತ ನೂರು ರೂಪಾಯಿ ಕೆ ಜಿ ಕೊಡ್ತಾನೆ, ಒಳ್ಳೆ ರೈತ ಸಿಟಿಯಿಂದ ತೊಗೋಬೇಕಾದ್ರೆ ಐವತ್ತು ರೂಪಾಯಿ ಪಾವು ಕೆ ಜಿ ಕೊಡ್ತಾನೆ.
ಅದೇ ರೈತಿಗೆ.
ಈ ಇಷ್ಟು ಈ ಥರ ಇದೆ. ಇದು ಡ್ರ್ಯಾಗನ್ ಸರ್, ಡ್ರ್ಯಾಗನ್ ಒಳ್ಳೆ ಡ್ರ್ಯಾಗನ್ ಫ್ರೂಟ್ ಅಂತಾರೆ, ಅದಾಯಿತು.
ಹ್ಞೂ
ಇದು ಕಾಗ್ಜಿ ಲೆಮನ್ ಸರ್, ಅದು ಆಲ್ ಸೀಸನ್ ಸರ್.
ಲೆಮನ್ಸ್.
ಇದು ಹನ್ನೆರಡು ತಿಂಗಳು ಬರುತ್ತೆ, ಹಚ್ಚಿ ಎರಡು ವರ್ಷಕ್ಕೆ ಸ್ಟಾರ್ಟ್ ಸರ್ ಇದು ಕಾಗ್ಜಿ ಲೆಮನ್.
ಹ್ಞೂ
ಒಂದು ಗಿಡಕ್ಕೆ ಎಂಟುನೂರಿಂದ ಎರಡು ಸಾವಿರ ಕಾಯಿ ಬಿಡುತ್ತೆ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಸರ್.
ಓ ಒಂದು ಗಿಡಕ್ಕೆ ಸರ್.
ಇದು ಹದಿನೈದು ಇಂಟು ಇದು ಹನ್ನೆರಡು ಇಂಟು ಹದಿನೆಂಟು ಹಚ್ಚಿದರೆ ಒಂದು ಎಕರೆಗೆ ಎರಡುನೂರ ಇಪ್ಪತ್ತು ಗಿಡ ಹೋಗ್ತವೆ, ಇಪ್ಪತ್ತು ಗಿಡ ಹೋಗ್ತವೆ.
ಹ್ಞೂ ಎರಡು ನೂರ ಇಪ್ಪತ್ತು ಗಿಡ. ಹಾಂ ಸರ್.
ಹಾಂ, ಒಂದು ಒಂದು ಗಿಡಕ್ಕೆ ಒಂದು ಸಾವಿರ ಹಿಡಿದ್ರೆ ಇಪ್ಪತ್ತೆರಡು ಸಾವಿರ ಆಗುತ್ತೆ.
ಸರ್ ಈಗ ರೈತಿಗೆ ನಾವು ಒಂದು ಎಕರೆ ಬೇಕಾ, ಆಗಸ್ಟ್ ನಂಗೆ ಗಿಡ ಬೇಕಂತಾನೆ
ಹಾಂ, ಇದೆ ಸರ್, ಸ್ಟಾಕ್ ಇದೆ ಸರ್, ಕೊಡ್ತಾಯಿದೆ.
ಕೊಡ್ತೀನಿ. ಹ್ಞೂ
ಒಂದು ಗಿಡಕ್ಕೆ ಹೇಳ್ತನಲ್ಲ ರೀ, ಒಂದು ಗಿಡಕ್ಕೆ ಒಂದು ಸಾವಿರ ಇಡ್ರಿ ನೀವು, ಒಂದು ರೂಪಾಯಿಗೆ ಒಂದೇ ಇಡ್ರಿ.
ಹ್ಞೂ
ಒಂದು ರೂಪಾಯಿಗೆ ಒಂದು ಅಂಕರ್ ಸಿಟಿ ಒಳಗೆ ಸಿಗಲ್ಲ ಈಗ.
ಹ್ಞೂ ಹ್ಞೂ ಸಿಗೋದಿಲ್ಲ ರೀ.
ಐದು ರೂಪಾಯಿಗೆ ಒಂದು ಐದು ರೂಪಾಯಿಗೆ ಒಂದು ಲಿಂಬೆ ಅನ್ನೋದು.
ಹೌದು ಸರ್.
ಒಂದು ಸಾವಿರ ಕಾಯಿ ಬಿಟ್ಟರೆ ಒಂದು ಒಂದು ಗಿಡಕ್ಕೆ ಒಂದು ಸಾವಿರ ಕಾಯಿ ಬಿಟ್ಟರೆ
ಸರ್
ಹಾಂ ಲೆಕ್ಕ ಹಾಕಿ ನೀವು
ಒಂದು ಸಾವಿರ ರೂಪಾಯಿನ ಸರ್
ಸಾವಿರ ರೂಪಾಯಿ ಆಗತ್ತೆ ಸರ್. ಒಂದು ಗಿಡಕ್ಕೆ ಎರಡುನೂರ, ಒಂದು ಎಕರೆಗೆ ಎರಡುನೂರ ಇಪ್ಪತ್ತು ಗಿಡ ಕೊಡ್ತಾರೆ ಸರ್, ಎರಡು ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ ಸರ್ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಸರ್ ಆದಾಯ ಅಷ್ಟು ಒಂದು ಎಕರೆ ಸರ್.
ಹ್ಞೂ ಹ್ಞೂ ಎಷ್ಟು ಸರ್ ಇದು ಒಂದು ಎಕರೆಗೆ? ಹಾಂ, ಆಮೇಲೆ ಇದು ನೆಕ್ಸ್ಟ್ ಇದೆ sir water apple.
Water apple sir.
ಹ್ಞೂ ಮನುಷ್ಯನಿಗೆ ಇವನಿಗೆ ಎಂಪ ಹಾಲ್ಟು, ಆಮೇಲೆ ಬಾಯಾರಿಕೆ ಇದು ಅಂತಾರಲ್ಲ, ಹೆಚ್ಚಿನ ನೀರಿನ ಅಂಶ ಇರಲ್ಲ, ಬಿಳಿ ರಕ್ತ ಕಣಗಳು ಉತ್ಪಾದನೆ ಆಗ್ತದೆ ಇದಕ್ಕೆ ವಾಟರ್ ಆ್ಯಪಲ್ ಇದರಲ್ಲಿ.
ಹ್ಞೂ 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 ಸರ್. ಈಗ ನಾವೆಲ್ಲ ಕಲ್ಯಾಣ ಕರ್ನಾಟಕದವರು, ಕೊಪ್ಪಳದವರು, ಇಲ್ಲ ಇವೆಲ್ಲ ಆಗ್ತಾವ ಆಗ್ತಾವೆ.
ಹ್ಞೂ ಸರ್ ಆಗ್ತವೆ ಸರ್. ಸರ್ ಉದಾಹರಣೆ ನೀವು ಜಂಬೂ ನೀರ್ಲ, ಈಗ ನಮ್ಮ ಬಿಜಾಪುರ ಆಯಿತು, ಇದಾಯಿತು, ಲೆಮನ್ ಆಯಿತು. ಈಗ ಇಲ್ಲಿ ತಾವರಿಗೆ ರೈತ ಒಬ್ಬ ಸೇಬು ಬೆಳೆದಿದ್ದಾನೆ. ಇಲ್ಕಲ್ಗಡದ ಇಲ್ಲಿ ಇಲ್ಕಲ್ಗಡ ಗಾ ಭಾಗದಲ್ಲಿ ಅಲ್ಲಿ ಸುಮಾರು ಸಾವಿರಾರು ಹೆಕ್ಟೇರ್ ಅಷ್ಟು ಬರೀ ಕೇಸರ್ ಇದೆ.
ಹಾಂ ಸರ್.
ನಮ್ಮ ಕೊಪ್ಪಳ ಕೇಸರ್ ಅಂತಂದು ಈಗ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಆಗಿದೆ,
ಎಸ್ ಸರ್, ಇವು ಜಗತ್ ಪ್ರಸಿದ್ಧ ಹಾಕದ.
ಜಗತ್ ಪ್ರಸಿದ್ಧ ಕೊಪ್ಪಳ ಕೇಸರ್. ಇನ್ನು ಹತ್ತು ವರ್ಷಗಳಿಗೆ ಬಿಟ್ಟರೆ, ಇನ್ನು ನಾ ಐದರಿಂದ ಹತ್ತು ವರ್ಷಗಳಿಗೆ ಬಿಟ್ಟರೆ ಕೊಪ್ಪಳದಲ್ಲಿ ಎಲ್ಲ ಏನಪ್ಪ ಅಂದ್ರೆ ಮಾರ್ಕೆಟ್ ಬೇರೆ ಬೇರೆ ದೇಶದಿಂದ ಕೊಪ್ಪಳಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಹಾಂ ಸರ್.
ಕೊಪ್ಪಳ ಕೇಸರ್ ಅಂತ ಫೇಮಸ್ ಆಗಿದೆ. ಆಮೇಲೆ ಇನ್ನೊಂದು ಏನಪ್ಪ, ನಮ್ಮ ರೈತರನ್ನ ಪ್ರತಿ ಒಂದು ಪ್ರತಿ ಈಗ ಇಲ್ಕಲಗಾಡ ಭಾಗದಲ್ಲಿ ಹೋದ್ರೆ ನೀವು ನಮ್ಮ ಡಿ ಡಿ ಸಾಹೇಬರು ಉಕ್ಕುಂದ ಸರ್ ಈಗ ಏನಪ್ಪ ಅಂದ್ರೆ ಪ್ರತಿ ರೈತರಿಗೆ ಅವರು ಏನಪ್ಪ ಅಂದರೆ ವರದಾನ ಆಗಿ ಹೊರಹೊಮ್ಮ್ಯಾರ. ಯಾಕಪ್ಪ ಅಂದ್ರೆ ಅವ್ರು ಹೋಗಿದ್ದಾರೆ ಇಲ್ಕಲ್ಗಡವ ಕಲ್ತವ್ರಿಗಿರೋ ಭಾಗದಲ್ಲಿ ಸುಮಾರು ಅರ್ಧ ಎಕರೆ ಹತ್ತು ಗುಂಟೆ ಜಾಗ ಇದ್ದವನು ಕೇಸರ್ ಮ್ಯಾಂಗೋ ಮಾಡಿದ್ದಾನೆ.
ಹೌದು ಸರ್.
ಅರ್ಧ ಇಂಚು ನೀರು ಒಂದು ಎಕರೆ ಹೊಲ ಇದ್ದವನು ಎರಡುನೂರು ಕೆ ಎರಡುನೂರು ಮಾವು ಹಚ್ಚಿ ಪ್ರತಿ ವರ್ಷಕ್ಕೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಆದಾಯ ತೆಗಿತಾ ಇದ್ದಾನೆ.
ಹೌದು
ಆ ಸಿಸ್ಟಮು ನಮ್ಮ ಡಿ ಡಿ ಸಾಹೇಬರು ಉಕ್ಕುಂದ ಸಾಹೇಬರು ಮಾಡಿದ್ದಾರೆ. ಫಸ್ಟ್ ನಮ್ಮ ಕೊ ಈ ತೋಟಗಾರಿಕೆ ಇಲಾಖೆಯಲ್ಲಿ ಯಾವ್ಯಾವ ಸ್ಕೀಮ್ ಅದಾವ ಅಂತಂದು ಅವ್ರು ತೋರಿಸ್ಕೊಟ್ರಂಥವ್ರು ಅವರು. ಅವ್ರಿಗೆ ಪ್ರಥಮವಾಗಿ ನಾವು ನಾವು ರೈತರ ಪರವಾಗಿ ನಾನು ವೈಯಕ್ತಿಕವಾಗಿ ಕೃತಜ್ಞತೆಗಳು ಹೇಳ್ತಾ ಇದ್ದೇನೆ ಅವರಿಗೆ. ಅಂಥ ಅಧಿಕಾರಿಗಳು ಬಂದರೆ ಪ್ರತಿ ಜಿಲ್ಲಾದಲ್ಲಿನೂ ಕೂಡ ನಾವು ಮಾಡಲಾಗಿ ಒಂದು ಬೆ ಜಮ್ಮು ಕಾಶ್ಮೀರದಲ್ಲಿ ಸೇಬು ಹೆಂಗೆ ಬೆಳೀತಾರೆ ಹಂಗೆ ಕೊಪ್ಪಳದಲ್ಲಿ ಕೇಸರ್ ಮಾವು ಬೆಳೆದು ತೋರಿಸ್ತಾ ತೋರಿಸ್ತಕ್ಕಂಥದ್ದು ಕಾಲಮಾನಗಳ ಹತ್ತಿರ ಬಂದಿದೆ.
ಹಾಂ
ಅದಕ್ಕೆ ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಂತ ಹೇಳಿದ್ನಲ್ಲ ಸರ್, ನಮ್ಮ ಮುಕುಂದ ಸರ್ ಅವರು, ಆಮೇಲೆ ಎಲ್ಲ ತಾಲೂಕಿನ ಡಿ ಡಿಗಳ ಸರ್ ಇರ್ಬೋದು, ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ರೈತರಿಗೋಸ್ಕರವಾಗಿ ಸ್ಕೀಮ್ ಪೂರ್ತಿಕ ಮಾಡೋದಲ್ಲ, ಸ್ವಲ್ಪ ಅದನ್ನು ಮನಪೂರ್ವಕವಾಗಿ ನಾವು ಒಂದು ಎಕರೆ ಅರ್ಧ ಎಕರೆ ಮಾಡೋಣ, ಅದರಿಂದ ಲಾಭ ಅದು ಅದು ಯಾವತ್ತೂ ಕೈ ಬಿಡಲ್ಲ. ಮನುಷ್ಯ ಮನುಷ್ಯನ ಕೈ ಬಿಡೋಣ ಹೊರತಾಗಿ ಅದು ಭೂಮಿ ತಾಯಿ ಮಾತ್ರ ರೈತನ ಯಾವತ್ತೂ ಕೈ ಬಿಡಲ್ಲ, ಇದು ಮಾತ್ರ ಸತ್ಯ.
ಯಾವತ್ತೂ ಕೈ ಬಿಡಲ್ಲ.
ಏನಪ್ಪ ಅಂದರೆ ನೆಕ್ಸ್ಟ್ ಇಲ್ಲೈತೆ ನೋಡಿ ಸರ್, ಜ ಇದು ಇದೆ ಪೇರು, ಪೇರು ಇದೆ, ತೈವಾನ್ ಪಿಂಕ್ ಇದೆ ಸರ್.
ಪೇರ್ಸ್ Taiwan pink sir, ನಮ್ಮ ಕೋ
ಹಾಂ, ಪೇರು ಈಗ ಎಲ್ಲರೂ ಕೇಳ್ತಾ ಇದ್ದಾರೆ ಸರ್. ಕರಿಬೇವು, ಕರಿಬೇವು ಮನುಷ್ಯನಿಗೆ ಮನುಷ್ಯನಿಗೆ ಕರಿಬೇವು ಬೇಕೇ ಬೇಕು.
ಕರಿಬೇವು ಸರ್.
ಊಟದಾಗೆ ಹಿಡಿದು ಸಾಯೋರಿಗೂ ಬೇಕು ಕರಿಬೇವು.
ಸರ್ ಈಗೆಲ್ಲ ತೆಂಗು ರೆಡಿ ಸರ್ ರೈತರಿಗೆ.
ಹಾಂ ಹಾಂ ಸರ್. ಸರ್ ಇದು ತೆಂಗು ರೆಡಿ ಇದೆ, ಇದು ಮಾವು ರೆಡಿ ಇದೆ.
ಹ್ಞೂ ಸರ್. ಮಾ ಸರ್
ಹಾಂ, ಆಮೇಲೆ ಜಮ್ಮು ನೇರಳೆ ರೆಡಿ ಇದೆ.
ಜಂಬ ನಡ ಸರ್.
ಹಾಂ, ಆಮೇಲೆ ಇದು ಇದೆ, ಆಮೇಲೆ ಸೀತಾಫಲ ಇದೆ, ಎನ್ ಎಮ್ ಕೆ ಗೋಲ್ಡ್ ಸೀತಾಫಲ. ಇಲ್ಲಿ ನೋಡ್ರಿ ಸೀತಾಫಲ, ಈ ಸೀತಾಫಲ ಕಾಯಿ ನೋಡ್ರಿ ಈಗ, ಇದು ಎಷ್ಟೈತಿ ಗಿಡ ನೋಡ್ರಿ ಈಗ.
ಓ ಅಲ್ಲಿ ಹೂ ಸ್ಟಾರ್ಟ್ ಆಯ್ತು ಸರ್ ಅಲ್ಲಿ ನೋಡಿರಿ.
ನಿಮ್ಮ ರೈತನಿಗೆ ಏನಾದರೂ ಇದ್ರೆ ಈಗ ಇದು ಈಗ ಸೀತಾಫಲ ಕಾಯಿ ಸರ್. ಇದು ಎಷ್ಟೈತೆ ಸರ್? ಕ್ರಾಸಿಂಗ್ ಗಿಡಗಳು ಸರ್, ಇದು ಇಲ್ಲಿ ಕ್ರಾಸ್ ಮಾಡಿದ್ದು ಈಗ ಸರ್.
ಹಾಂ ಸರ್.
ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜ ಹಚ್ಚಿದ್ದು ನಾವು ತಿನ್ಬೇಕಾಗಿತ್ತು, ಈಗ ಹಂಗಿಲ್ಲ, ನಾವು ಹಚ್ಚಿದ್ದು ನಾವೇ ತಿನ್ಬೇಕು.
ನಾವು ಹಚ್ಚಿದ್ನ
ಅಲ್ಲೇ ಡ್ರಾ ಅಲ್ಲೇ ಬೊಮ್ಮನ ಅಂತಾರಲ್ಲ ಇವತ್ತಿನ ಕಾಲದಲ್ಲಿ, ಹಂಗಿದೆ ಸರ್.
ಅಂದ್ರೆ
ನಾವು ಮಾಡಿದ್ದು ನಾವು ನಾವೇ ಅನುಭವಿಸ್ಬೇಕು ಇವತ್ತಿನ ಕಾಲದಲ್ಲಿ. ಹ್ಞೂ ಇದು ಸರ್, ಇದು ಕಾಗಜಿ ಲೆಮನ್.
ಸರ್ ಲಿಂಬೆ ಎಷ್ಟು ಅಡ್ರೆಸ್ ಸರ್? ಹಾಂ ಸರ್.
ಕಾಗಜಿ ಲೆಮನ್ ಕೂಡ ನಿಮ್ಗೆ ಹೂವು ಕಾಯಿ ಇತ್ತು, ಆದ್ರೆ ಹ್ಞೂ ಸರ್ ಹೋಗಿದ್ದಾವೆ ಈಗ ಸ್ವಲ್ಪ ಇದಾಗಿದ್ದಾವೆ.
ಹೋಗ್ಯಾವ ಸರ್ ಮೂರು. ಇದು ಪೇರ್ಲೆ ಸರ್.
ಹಾಂ ಹಾಂ ಇದು ಪೇರ್ಲ ಸರ್. ಪೇರ್ಲ ಕೂಡ ನಿಮ್ಗೆ ನಿಮ್ಗೆ ನೋಡಲಿಕ್ಕೆ ಹೂವು ಕಾಯಿ ಸಿಗುತ್ತೆ.
ಇಲ್ಲಿ ಕಾಯಿ ಸರ್, ಇಲ್ಲಿ ಇಲ್ಲಿದೆ ಅಲ್ಲ.
ಈ ಹ್ಞೂ ಸರ್. ಹಾಂ ಸರ್, ಅಲ್ಲಿದ್ದಾವೆ ಅದೇ ಕಾಯಿ ಇದ್ದಾವೆ ನಿಮ್ಗೆ.
ಹ್ಞೂ ಹೂವು ಐತೆ ಸರ್.
ಹಾಂ, ಕಾಯಿ ಇದಾವೆ, ಹೂವು ಇದ್ದಾವೆ. ಆಮೇಲೆ ಹೇಳಿದ್ನಲ್ಲ ಇದು ಕರಿಬೇವು, ಕರಿಬೇವು ಸರ್ ಮಿನಿಮಮ್ ಕರಿಬೇವು ನೋಡಿ ಸರ್.
ಕರಿಬೇವು ಸರ್.
ನೀವು ಟಿ ಎರಡು ತೆಂಗಿನ ನಡಕ್ಕೆ ಒಂದು ಕರಿಬೇವು ಹಾಕೊಳ್ಳಿ ಸರ್, ಎರಡು ತೆಂಗಿನ ನಡಕ್ಕೆ ಒಂದೊಂದು ಕರಿಬೇವು ಹಾಕೊಳ್ಳಿ ನೀವು.
ಹ್ಞೂ ಸರ್.
ಇದು ತಿಂಗಳ ತಿಂಗಳ ಕಟಾವಿಗೆ ಬರುತ್ತೆ, ತಿಂಗಳಿಗೆ ಒಂದು ಟೈಮ್ ಕಟಾವು ಮಾಡ್ಬೋದು.
ತಿಂಗಳ ತಿಂಗಳ ಕಟಾವು ಸರ್.
ಇಲ್ಲೇ ನಮ್ಮ ಚಿಕ್ಕ ಸಿಂಧುಗಿ ಹತ್ರ ಒಬ್ಬ ರೈತ ಹಾಕಿದ್ದಾನೆ, ಅವ್ನ ಬದುಕು ಹಸನಾಗಿದೆ, ಅಂಬರೀಷ್ ಅವರು.
ಅಂಬರೀಷ್ ಅಂತ, ಅಂಬರೀಷ್ ಅಂತ.
ಅದು ಕೂಡ ತಮ್ಮ ಇದರಲ್ಲೇ ನಾವು ನೋಡಿದ್ವಿ.
ಹೌದು ಸರ್.
ಇದನ್ನೈತಲ್ಲ ಸರ್, ಒಂದು ತಿಂಗಳಿಗೆ ಎರಡರಿಂದ ಮೂರು ಕ್ವಿಂಟಲ್ ಬರುತ್ತೆ. ಮೂರೇ ಕ್ವಿಂಟಲ್ ಇಡ್ರಿ ಸರ್, ಒಂದು ಕ್ವಿಂಟಲ್ಗೆ ಐದು ಸಾವಿರ, ಒಂದು ತಿಂಗ್ ಒಂದು ಕ್ವಿಂಟಲ್ಗೆ ಐದು ಸಾವಿರ, ಮೂರು ಕ್ವಿಂಟಲ್ಗೆ ಹದಿನೈದು ಸಾವಿರ. ಇಬ್ಬರು ಗಂಡ ಹೆಂಡತಿ ಪಗಾರ ಇದ್ರ ಕರ್ಬದಲ್ಲಿ ಬಂದ್ಬಿಡ್ತೈತೆ.
ಆರಾಮಾಗಿ ಜೀವನ ನಡೆಸಿ
ಇಬ್ಬರು ಗ ಇಬ್ಬರು ಗಂಡ ಹೆಂಡತಿ ಪಗಾರ ಕರ್ಬದಲ್ಲಿ ಬರುತ್ತೆ ಸರ್ ಒಂದು ಎಕರೆದಲ್ಲಿ.
ಒಂದು ಎಕರೆದಲ್ಲಿ ಸರ್.
ಆಮೇಲೆ ನೀವು ಹೇಳ್ದಂಗೆ ಹ್ಞೂ ರೀ, ಸಪೋಟ ಇದೆ, ಚಿಕ್ಕು ಇದೆ.
ಸಪೋಟ ಸರ್. ಹ್ಞೂ ಸರ್. ಸರ್ ಅದು
ಯಾವುದು ಸರ್ ಅದು? ಇದೆ ಸರ್, ಯಾವುದೋ ಲೇಔಟಿಗೆ ಹಾಕಂತ ಕೋನ ಕಾರ್ಪೊರೇಷನ್ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇಲ್ಲಿ ಕೋನ ಕಾರ್ಪೊರೇಷನ್ ಸರ್ ಇದು. ಇದು ಲೇಔಟ್ ಗಿಡಗಳು ಸರ್, ಹನ್ನೆರಡು ತಿಂಗಳು ಹಸ್ರಾಗಿರ್ತೈತಿ.
ಹಾಂ ಲೇಔಟ್ಗೆ ಸರ್.
ಹಾಂ, ಇಲ್ಲೇ ಐತೆ ನೋಡ್ರಿ, ಈಗೆಲ್ಲ ಕಾಯಿ ಬಿಟ್ಟವು, ಮಾವು, ಕೇಸರು.
ಹಾಂ ಸರ್. ಮಾವು ಸರ್
ಇವರೆಲ್ಲ ಏನಪ್ಪ ಅಂದ್ರೆ ಇದಕ್ಕೆ ಗಿಡಕ್ಕೆ ಮಗುವಿಗೆ ಹೆಂಗೆ ಊಟ ಮಾಡಿಸ್ತೀವಿ ಹಂಗೆ ಗಿಡಕ್ಕೆ ನೀರು ಪಾಲನೆ ಪೋಷಣೆ ಮಾಡ್ತಾಯಿದ್ದಾರೆ.
ಗಿಡಕ್ಕೆಲ್ಲ
ಹಾಂ, ಇವರೆಲ್ಲ ಹಿಂಗೆ ಹ್ಞೂ ರೀ.
ಈ ಥರ ಮಾಡ್ತಾಯಿದ್ದೀವಿ. ಆಮೇಲೆ ಆ ಕಡೆಯಲ್ಲಿ ಏಲಕ್ಕಿ ಇದೆ, ದಾಲ್ ಹಾಂ ಏಲಕ್ಕಿ ಇದೆ, ದಾಲ್ಚಿನ್ನಿ ಇದೆ.
ಏಲಕ್ಕಿ ಸರ್. ಹ್ಞೂ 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 ಓ ಜಜಿಕೆ ಸರ್.
ಹಾಂ, ಜಾಜಿಕಾಯಿ ಇದೆ.
ಹ್ಞೂ ಹ್ಞೂ
ಇದು ಜಾಜಿಕಾಯಿ ಸರ್. ಒಂದು ಜಾಜಿಕಾಯಿ ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ಒಂದು ಹತ್ತು ರೂಪಾಯಿ ತೊಗೊಳುತ್ತೆ, ಹತ್ತು ರೂಪಾಯಿ ಕೇಳ್ತಾರೆ ಒಂದು ಕಾಯಿಗೆ.
ಹೌದು ಹೌದು ಸರ್.
ಹಾಂ ಸರ್, ಒಂದು ಗ ಒಂದು ಜಾಜಿಗೆ ನಾವು ಮ- ಮ- ಈಗ ಮ- ಇಲ್ಲಿ ಬಿಸಿಲು ಪ್ರದೇಶದಲ್ಲಿ ಬರಲ್ಲ ಅಂತಾರೆ. ಬಿಸಿಲು ಪ್ರದೇಶ ಇರಲ್ಲ, ಅದನ್ನ ಮೇಂಟೈನ್ ಮಾಡಿದ್ರೆ ಎಲ್ಲ ಪ್ರದೇಶದಲ್ಲಿ ಬ ಆ, ಜಮ್ಮು ಕಾಶ್ಮೀರ ಹಿಮಾಲಯದಲ್ಲಿ ಹಿಮ ಬೀಳಂಥದ್ದಲ್ಲಿ ಜಮ್ಮು ಇದನ್ನು ಬೆಳಿತಾರೆ, ಸೇಬು ಬೆಳೀತಾ ಇದ್ದಾರೆ.
ಹಾಂ ಸರ್, ಹೌದು.
ಮತ್ತು ನಾವು ಮಲೆನಾಡು ಪ್ರ ಬಯಲ್ನಾಡು ಪ್ರದೇಶದಲ್ಲಿ ಯಾಕೆ ಬೆಳಿಬೋದು?
ಯಾಕೆ ಬಿಡಬಾರ್ದು ಸರ್?
ಇದು ಅದೇ ಸರ್. ಆಮೇಲೆ ಇದು ಇದು ಚಕ್ಕಿ ಸರ್.
ಇದು ಚಕ್ಕೆ ಸರ್.
ಹಾಂ, ಚಕ್ಕಿ. ಈಗ ನಮ್ಮ ಮಸಾಲೆಗೆ ಹಾಕೋ ಚಕ್ಕಿ ಅದು.
ಹ್ಞೂ ಹ್ಞೂ
ಆಮೇಲೆ ಇದು ಏಲಕ್ಕಿ,
ಏಲಕ್ಕಿ ಸರ್.
ಯಾವ್ದು ನೆಲ್ಲಾನಿ ಗೋಲ್ಡ್ ಅಂತಂದು.
ಹ್ಞೂ ಹ್ಞೂ
ಒಂದು ಗಿಡ ಹಾಕ್ಕೊಳ್ಳಿ ಸರ್ ಮನೆ, ಈ ಒಂದು ಹತ್ತು ಗಿಡ ಹೊಲದಲ್ಲಿ ಹಾಕ್ಕೊಳ್ಳಿ ಸರ್. ಒಂದು ಹತ್ತು ಗಿಡ ಹಾಕ್ಕೊಂಡ್ರೆ ಒಂದು ಗಿಡ ಮೂರು ನಾಲ್ಕರಿಂದ ಐದು ಕೆ ಜಿ ಬಿಟ್ಟೇ ಬಿಡುತ್ತೆ. ಐದೇ ಕೆ ಜಿ ಹಿಡಿತೆ, ಐದೇ ಕೆ ಜಿ ಇಡ್ರಿ. ಒಂದು ಕೆ ಜಿಗೆ ಎರಡು ಸಾವಿರ ರೂಪಾಯಿ ಇದೆ, ಐದು ಕೆ ಜಿಗೆ ಹತ್ತು ಸಾವಿರ ಆಗುತ್ತೆ
ಒಂದು ಗಿಡ
ಒಂದು ಗಿಡ. ಹತ್ತು ಗಿಡ ಹಾಕ್ಕೊಂಡ್ರೆ ಒಂದು ಲಕ್ಷ ರೂಪಾಯಿ ಬರೀ ಏಲಕ್ಕಿಯಲ್ಲಿ ತಗೋಬೋದು ತಗೋಬೋದು.
ಏಲಕ್ಕಿಯಲ್ಲಿ ಸರ್.
ಆಮೇಲೆ ಮಂಗಳ ಅಡಿಕೆ ಅಂತ ಹೇಳಿ ಸರ್.
ಸತ್ಯ. ಅಡಿಕೆ ಸರ್.
ಹ್ಞೂ, ಮಂಗಳ ಅಡಿಕೆ. ಆಮೇಲೆ ಇಲ್ಲಿ ಇದು ಸರ್, ಇದು ಹ್ಮ್, ಯಾವುದು ಅಂಜೂರ,
ಹ್ಞೂ
ಅಂಜೂರ ಸರ್, ಸಿರುಗುಪ್ಪದಿದೆ, ಎಮ್ಮೆಗನೂರ್ಲಿಂತ ತರಿಸಿದ್ದೀನಿ ಅಂಜೂರ ಸರ್.
ಹ್ಞೂ ಹ್ಞೂ
ಇದು
ಸರ್ ಸರ್ ನಿಮ್ಗೆ ನಮ್ಮ ರೈತರಿಗೆ ಬೇಕಾದಂಥ ಎಲ್ಲ ಸಿಗ್ತದೆ ಸರ್.
ಎಲ್ಲ ಸಿಗ್ತಾವೆ ಸರ್.
ಮತ್ತು ಹಾಂ ಹಾಂ ಸರ್, ಇದೆ ಮಲ್ಲಿಗೆ,
ಇದು ಬಿಳಿ ದಾಸವಾಳ ಸರ್. ಅದು ಮಲ್ಲಿಗೆ ಸರ್, ಮೈಸೂರು ಮಲ್ಲಿಗೆ.
ಮೈಸೂರು ಮಲ್ಲಿಗೆ ಸರ್.
ಹಾಂ, ಈಗ ರೈತರು ಈಗ ಒಬ್ಬೊಬ್ಬರು ಸುತ್ತಾರ ಬ ರೈ ಮ- ಮೈಸೂರು ಮಲ್ಲಿಗೆ ಹಚ್ಕೋಬೇಕಂತ ಹೇಳ್ತಾ ಇದ್ದಾರೆ.
ಹಾಂ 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 ಸರ್.
ಮೈಸೂರು ಮಲ್ಲಿಗೆ ಸಿಗುತ್ತೆ, ದುಂಡು ಮಲ್ಲಿಗೆ ಸಿಗುತ್ತೆ, ಇದು ಬಿಳಿ ದಾಸವಾಳ, ಬಿಳಿ ದಾಸವಾಳ ಸಿಗುತ್ತೆ.
ದಾಸಾಳ ಸಿಗುತ್ತೆ ಸರ್.
ಇದು ಔಷಧಿ ಗಿಡ ಪರಿವರ್ತನೆ ಆಗುತ್ತೆ.
ಹಾಂ ಸರ್.
ಮಹಿಳೆಯರಿಗೆ ಶ್ರೇಷ್ಠವಾದ ಇದು ಇದು
ಅಂದ್ರೆ ಒಟ್ಟಾರೆ ರೈತರಿಗೆ ಸಿಗಬೇ ಏನು ಇಲ್ಲ ಅನ್ನಂಗಿಲ್ಲ ನಿಮ್ಮ ನರ್ಸರಿಯಲ್ಲಿ.
ಏನಿಲ್ಲ ಅನ್ನಂಗಿಲ್ಲ ಸರ್, ಎಲ್ಲ ಸಿಗುತ್ತೆ ರೈತರಿಗೆ.
ಮತ್ತು ದಾಸಾಳ ಸರ್, ಕಣಗಲಿ ಸರ್.
ಹಾಂ, ದಾಸವಾಳ, ಕನಗಲ. ಹಾಂ, ಹ್ಞೂ ಸರ್. ಆಮೇಲೆ ಸೋ ಸೋ ಗಿಡಗಳು, ಅಲಂಕಾರಿಕ ಗಿಡಗಳೆಲ್ಲ, ಅದು ಪಾಕ್ಸ್ಟಲ್ ಪಾಮು, ಪೆನ್ಷಲ್ ಫೈನ್.
ಹ್ಞೂ ಹ್ಞೂ
ಹಾಂ,
ಸರ್ ಇವು
ಏನು ಸರ್ ಅದು ಇದು ಸರ್, ಬೋಗನಿಲ ಹೂವಿನ ಗಿಡಗಳು.
ಎಲ್ಲ ಹೂವಿನ ಗಿಡ ಸರ್, ಶೋಗೆ ಬರೋಂಥ ಎಲ್ಲ.
ಹಾಂ ಹಾಂ, ಸೋ ಗಿಡ, ಹೂವಿನ ಗಿಡಗಳು ಸರ್.
ಹಾಂ
ಆಮೇಲೆಲ್ಲ ಇದು ಕ್ರಿಸ್ಮಸ್ ಟ್ರೀ ಇದೆ, ದ ಬ ಬ- ಇದು ಇದೆ, ನಂದಿವರ್ಧನ ಇದೆ, ಪಾರಿಜಾತ ಇದೆ.
ನಂದಿ ಸರ್.
ನಂದಿವರ್ಧನ ಸರ್.
ಹಾಂ ಹಾಂ
ಹಾಂ, ಇದು ನಂದಿವರ್ಧನ ಸರ್, ಕಟಿಂಗ್ಸ್ ನಾವೇ ರೆಡಿ ಮಾಡ್ಕೊತೀವಿ. ಆಮೇಲೆ ಹೇಳ್ತನಲ್ಲ ರೀ, ಇದಿದೆ ಬೋಗನಿಲ ಇದೆ ಇದನ್ನು. ಆಮೇಲೆ ಅಲೋವೆರಾ ಇದೆ. ಆಮೇಲೆ ನುಗ್ಗಿ, ನುಗ್ಗಿ ಸರ್. ಆಮೇಲೆ ಇಲ್ಲಿ ಹಾಂ, ಇದು ನುಗ್ಗಿ ಇದೆ.
ನುಗ್ಗಿ ಸರ್.
ಆಮೇಲೆ ಇಲ್ಲಿ ಪೇರ್ಲ ನೋಡಿ ಸರ್, ಪೇರ್ಲ ಹೆಂಗಿದೆ ಕಾಯಿ.
ಎಲ್ಲ ಸ್ಟಾರ್ಟ್ ಸರ್, ಪೇರ್ಲೆ ಹೂವು ಸ್ಟಾರ್ಟ್ ಪ ಎಲ್ಲ ಕಾಯಿ ಸ್ಟಾರ್ಟ್ ಸರ್.
ಹಾಂ, ಇಲ್ಲೆಲ್ಲ ನೋಡಿರಿ ಎಲ್ಲ ಕಾಯಿ ಬೇವು ಸರ್. ಇದು ಇದು ಕರಿಬೇವು, ಅದು ನುಗ್ಗಿ, ಭಾಗ್ಯ ತಳಿ ಸರ್ ನುಗ್ಗಿ.
ಭಾಗ್ಯ ಸರ್.
ಹ್ಞೂ
ಹ್ಞೂ ಸರ್, ಭಾಗ್ಯ ಒಂದು ಸಿಗುತ್ತಾ? ಪಿ ಕೆ ಮೊನ್ನೆ ಏನೋ ಬೇರೆ ಬೇರೆ ಸಿಗ್ ಸಿಗ್ತಾ ಸರ್?
ಹಾಂ, ಪಿ ಕೆ ಹ್ಞೂ ರೀ, ಎರಡು ಸಿಗ್ತಾವೆ ಸರ್. ಈ ನಮ್ಮ ಏರಿಯಾಕ್ಕೆ ಭಾಗ್ಯನ ಚೆನ್ನಾಗಿ ಬರ್ತದೆ ಸರ್.
ಎರಡು ಸಿಗ್ತದೆ. ಹ್ಞೂ ಹ್ಞೂ
ಎಲ್ಲರೂ ಭಾಗ್ಯನ ಸ್ವಲ್ಪ ಜಾಸ್ತಿ ಡಿಮಾಂಡ್ ಇದೆ. ಹಾಂ, ಆಮೇಲೆ ಜಿ ನೈನ್ ಬಾಳೆ ಬರುತ್ತೆ, ಅದು ಬಾಳೆ ಕೂಡ ಇದೆ.
ಹ್ಞೂ
ಒಂದು ಪಿ ಒಂದು ಕೆ ಐವತ್ತು K G D A P ತರ್ಬೇಕಾದ್ರೆ ಹದಿನೆಂಟುನೂರಿಂದ ಎರಡು ಸಾವಿರ ಕೊಡಬೇಕು.
ಹತ್ತು ಚೀಲ ಡಿ ಎ ಪಿ ತಂದರೆ ಹತ್ತೆರಡು ಇಪ್ಪತ್ತು ಸಾವಿರ ಆಗುತ್ತೆ.
ಆದಷ್ಟು ಖರ್ಚು ಕಡಿಮೆ ಮಾಡ್ಕೊರಿ.
ಹತ್ತೆರಡು ಇಪ್ಪತ್ತು ಸಾವಿರ ಆಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೊಟ್ಟರೆ ಒಂದು ಸಣ್ಣ ಕರ ಬರ್ತೈತೆ. ಕರ ಬಂತಾರೆ ಮನೆಯಲ್ಲಿ ನಾವಿಬ್ಬರು ಗಂಡ ಹೆಂಡತಿ ಮಕ್ಕಳು ಹಾಲನ್ನು ಕುಡಿತೀವಿ, ಜೊತೆಗೆ ನಮ್ಗೆ ಜೀವಾಮೃತ ಮತ್ತು ಗೊಬ್ಬರ ಆಗಿ ಪರ್ವ ಆಗ್ತೈತೆ. ಅವತ್ತು ದನಗಳಿಗೆ ಹಾಕಿದ್ದು ಎಂದೂ ಲಾಸ್ ಇಲ್ಲ. ಆ ಲಾಸ್ ನಾವು ಮನುಷ್ಯನಿಗೆ ಯಾರನ್ನಾರು ಒಬ್ಬ ನಮ್ಮ ಫ್ರೆಂಡ್ಸ್ ಕರ್ಕೊಂಡೋಗಿ ನಾಲ್ಕು ಜನ ಹೋಗಿ ಊಟ ಮಾಡಿದರೆ ಎರಡು ಮೂರು ಸಾವಿರ ಆಗುತ್ತೆ. ಅದು ಲಾಸ್ ಹೊರತಾಗಿ ಆದರೆ ಒಂದು ಸಣ್ಣ ಒಂದು ಕರು ತಂದು ಸಾಕಿದ್ರೆ ಅದು ನಮ್ಮನ್ನ ಸಾಯೋರಿಗೆ ನಮ್ಮನ್ನ ಬದುಕಿಸುತ್ತದೆ.
ಹ್ಞೂ, ಅರಣ್ಯ ಅರಣ್ಯ ಸಸ್ಯನೇ ಸಿಗ್ತದೆ ಸರ್ ನಿಮ್ಮ ಕಡೆ.
ಮಾಗ ಹಾಂ ಮಾಗಣಿ ಮತ್ತು ಸಿಲ್ವರ್. ಇದು ಮಾಗಣಿ ಸರ್, ಈಗ ಬಾರ್ಡ್ರಿಗೆ ನಾವು ತೆಂಗಿನ ಗಿಡದ ನಡಕ್ಕೆ ಹಾಕೊಂಡ್ಬಿಟ್ರೆ ಆಯ್ತು, ಒಂದು ಎಂಟರಿಂದ ಹತ್ತು ವರ್ಷಕ್ಕೆ ಕಟಾವಿಗೆ ಬರುತ್ತೆ.
ಹೌದು ಸರ್, ಹಾಂ
ಒಂದು ಮಾಗಣಿ ಸುಮಾರು ನೀವು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಮಾರೇ ಮಾರ್ಬೋದು.
ಮಾರ್ತಾರೆ ಸರ್.
ಯಾಕಂದರೆ ಇದು ಪ್ಲೈವುಡ್ಡಿಗೆ ಬೇರೆ ಕಡೆ ಹೋಗ್ತದೆ.
ನೋಡ್ರಿ ಸ್ನೇಹಿತರೆ, ನೀವೇನಾದರೂ ಇಲ್ಲಿ ಅಭಿನವ ನರ್ಸರಿಗೆ ಬರಬೇಕಪ್ಪ ಅಂತಂದ್ರೆ ಬಹಳಷ್ಟು ಸರಳ ಅಂತಂತಲೇ ಹೇಳ್ಬೋದು. ನಾವು ನೋಡ್ತಾ ಇರ್ಬೋದು ಹೈವೇ ಇದು. ನೀವೇಂದ್ರೆ ಕೊಪ್ಪಳಿಂದ ಗದಗ ಕಡೆ ಹೋದ್ರೆ ರೈಟ್ ಸೈಡ್ಗೆ ಐತಿ, ಅಂದ್ರೆ ಹಲಗೇರಿ ನೀ ಹತ್ತಿರ ಬಂದಾಗ ಅದು ಬಲಗಡೆ ಬರುತ್ತೆ.
ಕೊಪ್ಪಳದಿಂದ ಗದಗ ರೋಡು,
ನೀವು ಗದಗಿಂದ ನೀವೇನೋ ಕೊಪ್ಪಳಕ್ಕೆ ಬಂದ್ರೆ ಹಲಗೇರಿ ನಂತರ ಬರುವಂಥದ್ದೇ ನರ್ಸರಿ, ಅದು ಎಡಗಡೆ ಭಾಗದಲ್ಲಿ ಐತಿ.
ಕೊಪ್ಪಳಕ್ಕೆ ಬರ್ತಾರೆ ಎಡಗಡೆ.
ಇಲ್ಲಿ ಬಂದ್ರೆ ನಿಮಗೆ ಏನು ಬೇಕು ಎಲ್ಲ ಸಿಗ್ತಾವೆ. ಅಂದ್ರೆ ಇವತ್ತು ಅರಣ್ಯ ಕೃಷಿಗಳಾಗಿರ್ಬೋದು, ಮಾಗಾಣಿ, ಸಿಲ್ವರ್, ಈ ಥರ ಯಾವ ಸಸಿಗಳೆಲ್ಲ ಸಿಗ್ತಾವೆ. ತೆಂಗು ಸಿಗುತ್ತೆ, ಅಡಿಕೆ ಸಿಗುತ್ತೆ, ಆಮೇಲೆ ಹೂವು ಯಾವುದಾದ್ರೂ ಇರಲಿ, ನೀವು ಮೈಸೂರು ಮಲ್ಲಿಗೆ ಆಗಿರಲಿ, ಮಲ್ಲಿಗೆ ಹೂವು ಆಗಿರಲಿ, ಆಮೇಲೆ ದಾಸಾಳ ಆಗಿರಲಿ, ಕಣಗಿಲೆ ಆಗಿರಲಿ, ಹಾಗೆ ಅನೇಕ ಒಂದಿಷ್ಟು ಉಪಯೋಗ ಅಂತ ಸಿಗುವಂಥ ಹೂಗಳು ಸಿಗ್ತಾವೆ. ಜೊತೆಗೆ ನೀವು ಅಲ್ಲಿ ನೀವು ಕರಿಬೇವು ಆಗಿರ್ಬೋದು, ಸಾಕಷ್ಟು ನಿಮ್ಗೆ ಯಾವ್ದು ಬೇಕದು ಸರ್. ಮತ್ತೆ ಏನೇನು ಸಿಗ್ಬೋದು ಒಂದೇ ಇದರಲ್ಲಿ ಹೇಳ್ಬೇಕಂದ್ರೆ ಕರಿಬೇವು, ಮಾಗನಿ.
ಸರ್, ನಾವು ರೈತರಿಗೆ ಭೂಮಿ ತಾಯಿಗೆ ಏನು ಉಣ್ಬಡಿಸ್ಬೇಕು, ಅದೇ ನಮ್ಮ ರೈತನಿಗೆ ಏನು ಬೇಕು, ನಮ್ಮ ಮಾನವ ಜಾತಿಗೆ ಏನು ಬೇಕು, ಎಲ್ಲ ಥರ ಸಸಿಗಳು ನನ್ನಲ್ಲಿ ಸಿಗ್ತವೆ.
ನೋಡಿರಿ ಸರ್, ಒಂದೇ ಮಾತನಾಗ ಹೇಳಿದ್ರೆ ನೀವು ಏನು ಬೇಕು ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ. ಇಶ್ ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವರ ನಂಬರನ್ನು ನಾನು ನಮ್ಮ ಡಿಸ್ಪ್ಲೇಯಲ್ಲಿ ಪ್ಲೇ ಮಾಡ್ತೀನಿ ಸರ್. ನಮಸ್ತೆ.
Okay sir, thank you sir.